Akashvani Hassan F M ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ಜನತರಂಗ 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 ಜನತರಂಗ.
ಇಂದಿನ ಜನತರಂಗ ಕಾರ್ಯಕ್ರಮದಲ್ಲಿ ಕೇಳಿ ಹಾಸನದ ಎಂ. ಕೃಷ್ಣ ಅಂಧ ಮಕ್ಕಳ ವಸತಿ ಶಾಲೆಯ ಕಾರ್ಯಚಟುವಟಿಕೆಗಳ ಕುರಿತು ಕರ್ನಾಟಕ ಅಂಧರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ತಮ್ಮಯ್ಯ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಸನದ ಸಾಲ್ಗಾಮೆ ರಸ್ತೆಯಲ್ಲಿ ಇರುವ ಎಂ ಕೃಷ್ಣ ಅಂಧಮಕ್ಕಳ ವಸತಿ ಶಾಲೆ ಏನೆಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದೆ, ಏನೆಲ್ಲ ಕಾರ್ಯಗಳನ್ನ ಮಾಡ್ತಾ ಇದೆ, ಯಾರಿಗೆಲ್ಲ ಅನುಕೂಲಗಳನ್ನ ಮಾಡಿಕೊಡ್ತಾ ಇದೆ ಅನ್ನುವಂಥ ವಿಚಾರಗಳನ್ನ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಎಂ ಕೃಷ್ಣ ಅಂಧಮಕ್ಕಳ ವಸತಿ ಶಾಲೆಯ ಕಾರ್ಯದರ್ಶಿಯಾಗಿರುವಂತಹ ತಮ್ಮಯ್ಯ ಅವರು. ತಮ್ಮಯ್ಯ ಅವರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ. ನಮಸ್ಕಾರ ಸರ್.
ತಮ್ಮಯ್ಯ ಅವರೇ, ಎಂ ಕೃಷ್ಣ ಅಂಧಮಕ್ಕಳ ವಸತಿ ಶಾಲೆ ಇದು ಯಾವಾಗ ಪ್ರಾರಂಭ ಆಯಿತು?
ಸರ್, ಇದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಲಿ, ಎಂಬತ್ತೈದನೇ ಇಸ್ವಿಲಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ, ಎಂಬತ್ತಾರನೇ ಇಸ್ವಿಲಿ ಪ್ರಾರಂಭ ಮಾಡಿದ್ವಿ ಸರ್ ಸ್ಕೂಲು.
ಹಾ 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 ಯಾವ ಉದ್ದೇಶದಿಂದ ಪ್ರಾರಂಭ ಆಯ್ತು ಇದು?
ಇದು ಸರ್, ಮೊದಲು ಇಲ್ಲೊಂದು ಸ್ವಲ್ಪ ಜನ ಬ್ಲೈಂಡ್ ಟೀಚರ್ಸ್ ವರ್ಕ್ ಮಾಡ್ತಾ ಇದ್ವಿ, ಐದಾರು ಜನ. ನಾವು ಒಂದು ನಮ್ಮ ಸ್ವಹಿತಕ್ಕೋಸ್ಕರ ಒಂದು ಸಂಘ ಮಾಡ್ಕೊಂಡ್ವಿ. ಅದು ಕರ್ನಾಟಕ ಅಂಧರ ಒಕ್ಕೂಟ ಅಂತ ರಿಜಿಸ್ಟರ್ ಮಾಡಿದ್ವಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಲಿ. ಅದು ರಿಜಿಸ್ಟರ್ ಮಾಡಿದ ಮೇಲೆ ಏನಾಯ್ತು ಅಂದ್ರೆ, ಸಂಘ ಇದೆ ಅಂತ ಗೊತ್ತಾಗಿ ಬಹಳ ಜನ ಅಂದ್ರು ನಮ್ಮ ಹತ್ರ ಹುಡ್ಕೊಂಡು ಬರೋಕ್ ಶುರು ಮಾಡಿದ್ರು. ಬರೋಕ್ ಶುರು ಮಾಡಿದ್ರಲ್ಲಿ ಎಲ್ಲರಿಗೂ ವಯಸ್ಸಾಗ್ಬಿಟ್ಟಿತ್ತು.
ಹ್ಮ್
ಮೈಸೂರಿನಲ್ಲಿ ಒಂದೇ ಒಂದು ಶಾಲೆ ಆ ಕಾಲದಲ್ಲಿ ಇತ್ತು, ಇನ್ನೆಲ್ಲೂ ಕರ್ನಾಟಕದಲ್ಲಿ ಇರಲಿಲ್ಲ. ಮಹಾರಾಜರು ಮಾಡಿದ್ರು. ಹಾಸನದಲ್ಲಿ ಅವರಿಗೆ ಇನ್ಫಾರ್ಮೇಶನ್ ಇರಲಿಲ್ಲ ಹಾಸನ ಜಿಲ್ಲೆಯವರಿಗೆ. ಅವಾಗ ಬಂದರು. ಅವ್ರು ಬಂದಾಗ ನಮ್ಗೆ ಅನಿಸ್ತು, ಒಂದು ಶಾಲೆ ಹಾಸನದಲ್ಲಿ ಇದ್ರೆ ಜಿಲ್ಲೆ ಜನಗಳಿಗೆ ಅಥವಾ ಅಕ್ಕಪಕ್ಕ ಜಿಲ್ಲೆ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಎಂಬತ್ತಾರನೇ ಇಸ್ವಿಯಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್
ಪ್ರಾರಂಭ ಮಾಡಿದಾಗ ಅದು ಮೊದಲು ಒಂದು ಸಣ್ಣ ಒಂದು ಮನೆಯನ್ನು ತಗೊಂಡು ಮನೆಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಮೂರು ನಾಲ್ಕನೇ ಕ್ಲಾಸ್ ಆದಮೇಲೆ ಅದನ್ನ ಇನ್ನೊಂದು ಕಡೆ ಶಿಫ್ಟ್ ಮಾಡಿದ್ವಿ. ಆಮೇಲೆ ಹಿಂದೆ ಇಲ್ಲಿ ಉಪೇಂದ್ರ ತ್ರಿಪಾಠಿ ಅಂತ ಒಬ್ರು ಸೌಜನ್ಯವುಳ್ಳ ಅಂತ ಒಬ್ರು ಡಿ ಸಿ ಇದ್ರು. ಅವರು ಒಂದ್ ದಿವಸ ನಮ್ಮ ಶಾಲೆ ಫಂಕ್ಷನಿಗೆ ಬಂದು ನೋಡಿದ್ರು, ಕಂಜೆಸ್ಟೆಡ್ ಆಗಿದೆ ಇದು, ಸರಿಯಾದ ರೀತಿ ವ್ಯವಸ್ಥೆಗಳಿಲ್ಲ, ನಾನೊಂದು ಒಂದು ಎಕರೆ ಸೈಟ್ ಕೊಡ್ತೀನಪ್ಪ ನಿಮಗೆ, ಅದರಲ್ಲಿ ನಾನು ಇರೋ ತನಕ ಒಂದು ಬಿಲ್ಡಿಂಗ್ನು ಕಟ್ಸ್ಕೊಡ್ತೀನಿ ನೋಡಿ, ಅದರಲ್ಲಿ ನೀವು ಮುಂದೆ ಶಾಲೆ ಮಾಡಿ ಅಂತ.
ಹ್ಮ್
ಅವಾಗ ಒಂದು ಎಕರೆ ಫ್ರೀ ಆಗಿ ನಮಗೆ ನಿವೇಶನವನ್ನು ಕೊಟ್ಟರು.
ಹ್ಮ್
ಇವಾಗ ನಡೀತಿರೋ ಶಾಲೆಯಲ್ಲಿ ಒಂದು ಬಿಲ್ಡಿಂಗ್ನು ಕೂಡ ಅವ್ರು ಕಟ್ಸ್ಕೊಟ್ರು, ಟ್ರಾನ್ಸ್ಫರ್ ಆಯ್ತು ಅವ್ರಿಗೆ. ಆಮೇಲೆ ನಾವೇ ಸ್ವಲ್ಪ ಬಗ್ಗೆ ಮುಂದುವರ್ಸಿದ್ವಿ. ನೌಕರಿಲಿದ್ದೆ, ಸರ್ಕಾರಿ ನೌಕರಿಲಿ. ಟ್ರಾನ್ಸ್ಫರ್ ಆಗಿ ಪ್ರಮೋಷನ್ ಆಯಿತು. ನಾನು ಬೇರೆ ಕಡೆ ಹೋದ್ಮೇಲೆ ಇಲ್ಲಿ ಒಬ್ರು ತೃಪ್ತಿ ಅಂತ ಒಬ್ರು ಮಹಿಳೆಯರು ಬಂದರು. ಅವರು ಇಲ್ಲಿ ಖಜಾಂಚಿ ಆಗಿದ್ರು.
ಹ್ಮ್
ತುಂಬಾ ಆಕ್ಟಿವ್ ಆಗಿ ವರ್ಕ್ ಮಾಡಿ ಅವರು ಇನ್ನೊಂದೆರಡು ಬಿಲ್ಡಿಂಗ್ಗಳು ಕಟ್ಟಿಸಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ವಸತಿಯನ್ನು ಅವರ ನೇತೃತ್ವದಲ್ಲಿ ಕಟ್ಟಿಸಿದ್ರು ಸರ್.
ಹ್ಮ್ ಈಗ ಅಂಧ ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕು ಅನ್ನೋ ಕಾರಣದಿಂದ ಪ್ರಾರಂಭ ಮಾಡಿದಂಥ ಒಂದು ಸಂಸ್ಥೆ ಇದು.
ಹೌದು ಸರ್,
ನೀವು ಬೇರೆ ಸರ್ಕಾರಿ ಕೆಲಸದಲ್ಲಿ ಇದ್ರೂ ಕೂಡ ಇಲ್ಲಿ ಮಾಡಬೇಕು ಅಂತ ಆಸಕ್ತಿ ತೋರಿಸಿದ್ರಿ.
ಹೌದು ಸರ್. ಸರ್ಕಾರಿ ಕೆಲಸದಲ್ಲಿ ನಾವು ಇದ್ವಿ.
ಹ್ಮ್
ಸರ್ಕಾರಿ ನೌಕರಗಳು ಸೇರ್ಕೊಂಡು ನಾವು ಒಂದು ಅಸೋಸಿಯೇಷನ್ ಮಾಡಿದ್ವಿ. ಇದನ್ನ ನಮ್ಮ ಒಂದು ಸೌಲಭ್ಯಗಳನ್ನು ಪಡೆಯೋದಕ್ಕೆ, ಎಲ್ಲ ಅಂದ್ರಿಗೂ ಸೌಕರ್ಯ ಪಡೆಯೋದಕ್ಕೆ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿ ಮಾಡೋದಕ್ಕೆ ಒಂದು ಅಧಿಕೃತವಾದ ಸಂಘ ಇರಲಿ ಅಂತ ಮಾಡಿದ್ವಿ. ಮೊದಲೇ ಹೇಳ್ದಂಗೆ ಅಂದರು ಬಹಳ ಜನ ಬರೋಕೆ ಶುರು ಮಾಡಿದ್ರು. ಕೆಲವರಿಗೆ ನೇರವಾಗಿ S S L C appear ಮಾಡಿಸಿ ಅವರು ಎಸ್ ಎಲ್ ಸಿ ಪಾಸ್ ಆಗಿ ಕೆಲವ್ರಿಗೆ ನೌಕರಿನೂ ಸಿಕ್ತು.
ಹ್ಮ್
ಇನ್ನು ಕೆಲವರಿಗೆ ಏನು ಪ್ರಯೋಜನ ಆಗಲಿಲ್ಲ. ಕೆಲವರು ಸ್ವಯಂ ಉದ್ಯೋಗಕ್ಕೆ ಅನುಕೂಲ ಮಾಡಿಕೊಟ್ವಿ, ಆ ಟೆಲಿಫೋನ್ ಬೂತ್ ಎಲ್ಲ ಮಾಡಿಸಿ ಅನುಕೂಲ ಮಾಡಿಕೊಟ್ವಿ.
ಹ್ಮ್
ಆ ನಂತರ ಶಾಲೆ ಇದ್ರೆ ಒಳ್ಳೇದು ಅನ್ನೋ ಅಭಿಪ್ರಾಯದಲ್ಲಿ ಶಾಲೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಎಂಬತ್ತಾರನೇ ಇಸ್ವಿಯಿಂದ ಸುಮಾರು ಇದುವರೆಗೆ ಸಾವಿರಾರು ಜನ ಅಂಧ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡಿದ್ದಾರೆ.
ಹ್ಮ್
ಒಳ್ಳೊಳ್ಳೆ ಉದ್ಯೋಗಗಳಿದ್ದಾರೆ, ಪಿ ಡಿ ಒಗಳಾಗಿದ್ದಾರೆ ಪಂಚಾಯತಿಗಳಲ್ಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಕೋರ್ಟಲ್ಲಿ ಬಹಳ ಜನ ಇದ್ದಾರೆ. ತುಂಬ ಒಳ್ಳೊಳ್ಳೆ ನೌಕರಿ ಪಡ್ಕೊಂಡಿದ್ದಾರೆ ಸರ್. ಜೀವನ ಮಾಡೋದಕ್ಕೆ ಬಹಳ ಅನುಕೂಲವಾಗಿದೆ ಈ ಶಾಲೆಯಿಂದ.
ಎಂ ಕೃಷ್ಣ ಅವರ ಹೆಸರನ್ನ ನಿಮ್ಮ ಶಾಲೆಗೆ ಇಟ್ಕೊಂಡಿದ್ದೀರಿ, ಹೇಗೆ ಬಂತು ಇದು?
ಹೌದು ಸರ್. ಅದು ಸರ್ ಎಂ ಕೃಷ್ಣ ಅಂತ ಇಲ್ಲೊಬ್ರು ಬ್ಲೈಂಡ್ ಇದ್ರು, ಮಧ್ಯದಲ್ಲಿ ಬ್ಲೈಂಡ್ ಆದವರು, ದೊಡ್ಡ ಶ್ರೀಮಂತರು. ಬಸ್ಗಳೆಲ್ಲ ಇಡ್ತಿದ್ರು. ಅವ್ರ ಬಸ್ ಇಲ್ಲಿ ಹಾಸನ ಜಿಲ್ಲೆ ಮನಪಲ್ಲಿ ಮಾಡಿದ ಅವ್ರ ಬಸ್ಗಳನ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ರು. ವಶಕ್ಕೆ ತಗೊಂಡಾಗ ಅವ್ರಿಗೆ ಪರಿಹಾರ ಬಂತು. ಆ ಪರಿಹಾರದ ದುಡ್ಡೆಲ್ಲ ತಗೊಂಡಾಗ ಅವರು ಎನ್ ಎಸ್ ಎಲ್ ಇಟ್ಬಿಟ್ಟು ಬಂದು ಬಡ್ಡಿ ಅನ್ನೋದು ಅವ್ರು ದಾನ ಕೊಡ್ತಿದ್ರು. ಇಲ್ಲಿ ಎಂ ಕೃಷ್ಣ ಸ್ಕೂಲ್ ಇದೆ, ಎಂ ಕೃಷ್ಣ ಕಾಲೇಜ್ ಇದೆ, ಎಂ ಕೃಷ್ಣ ಆಸ್ಪತ್ರೆ, ಇದಕ್ಕೆಲ್ಲ ಅವ್ರು ಕೊಡ್ತಾ ಇದ್ರು.
ಹಾ ಹಾ
ನಮ್ಗೆ ಆ ಕಾಲಕ್ಕೆ ಎಂಬತ್ತಾರನೇ ಇಸ್ವಿಲಿ ಐವತ್ತು ಸಾವಿರ ರೂಪಾಯಿ ಕೊಟ್ಟರು. ಕೊಡುವಾಗ ಅವ್ರದ್ದು ಒಂದು ಷರತ್ತು, ನಾನು ಹೆಸರಿಡ್ಬೇಕು ಶಾಲೆಗೆ ಅಂತ. ಷರತ್ತು ಅವ್ರು ಹಾಕಿದ್ರಿಂದ ಆ ಶಾಲೆಗೆ ಹೆಸರಿಟ್ವಿ. ಅದ್ರ ಆ ಕಾಲದ ಐವತ್ತು ಸಾವಿರ ರೂಪಾಯಿ ಅಂದ್ರೆ ಬಹಳ ದೊಡ್ಡ ಅಮೌಂಟ್ ಅದು.
ಹೌದು.
ಅದರಿಂದ ಅವ್ರ ಹೆಸರಿನಲ್ಲಿ ಇಟ್ವಿ ಸರ್.
ಹಾ ಹಾ ಅವರ ಹೆಸರನ್ನ ಇಟ್ಕೊಂಡು ಆ ಹೆಸರಿನಲ್ಲಿ ಇವತ್ತಿಗೂ ಕೂಡ ಶಾಲೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹೌದು, ನಡೆಸ್ತಾ ಇದ್ದೀವಿ ನಡೆಸ್ತಾ ಇದ್ದೀವಿ. ಹೌದು ಸರ್,
ಹಾ ಈಗ ನಿಮ್ದು ಮಕ್ಕಳ ವಸತಿ ಶಾಲೆ.
ಹೌದು ಸರ್.
ವಸತಿ ಶಾಲೆ ಆಗಿರೋದ್ರಿಂದ ಏನೆಲ್ಲ ಸೌಲಭ್ಯಗಳಿದಾವೆ, ಏನೆಲ್ಲ ಕಲಿಕೆಗೆ ಅವಕಾಶಗಳಿದಾವೆ, ಅದ್ರ ಬಗ್ಗೆ ವಿವರವಾಗಿ ಹೇಳಿ.
ಸರ್, ಬ್ರೈಲ್ನಲ್ಲಿ ಶಿಕ್ಷಣ ಕೊಡ್ತೀವಿ, ಬಹಳ ಮುಖ್ಯ ಇದು. ಈಗ ಬ್ರೈಲ್ನಲ್ಲಿ ಶಿಕ್ಷಣ ಕೊಟ್ಟರೆ ಅವರಿಗೆ ಮುಂದಿನ ನೌಕರಿಗಳನ್ನ ನಿಭಾಯಿಸೋಕೆ ಬಹಳ ಅನುಕೂಲ ಆಗುತ್ತೆ.
ಹ್ಮ್
ಈಗ ನಾನೇ ಉದಾಹರಣೆಗೆ ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ, ಕಮಿಷನರ್ ಫಾರ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ ಆಫೀಸಲ್ಲಿ.
ಹಾ
ಫೈಲ್ಗಳನ್ನ ಅಟೆಂಡ್ ಮಾಡ್ತಿದ್ವಿ ನಾವು, ಟಿಪ್ಪಣಿ ಬರೀತಾ ಇದ್ವಿ. ಬರಿಬೇಕಾದ್ರೆ ನಾವು ನೋಟ್ ಮಾಡ್ಕೋಬೇಕಾಗಿತ್ತು. ಈಗ ಬೇರೆ ಇದ್ರಲ್ಲಿ ನೋಟ್ ಮಾಡ್ಕೊಂಡ್ರೆ ಅದು ಓದಕ್ಕೆ ನಮಗೂ ಆಗಲ್ಲ. ಬ್ರೈಲಲ್ಲಿ ನೋಟ್ ಮಾಡ್ಕೊಳ್ಳೋದ್ರಿಂದ ನಾವು ಎಫೆಕ್ಟಿವ್ ಕೆಲಸ ಮಾಡೋಕೆ ಅನುಕೂಲ ಆಗ್ತಿತ್ತು.
ಹಾ
ಅದರಿಂದ ಬ್ರೈಲಲ್ಲಿ ಶಿಕ್ಷಣ ಇದೆಯಲ್ಲ, ತುಂಬಾ ಅನುಕೂಲ ಅದು. ಮತ್ತೆ ಈಗ ಏನೇನು ಸೌಲಭ್ಯಗಳು ಸಿಗುತ್ತೆ ಇದರಿಂದ ಅಂತಂದ್ರೆ, ಫ್ರೀಯಾಗಿ ಎಜುಕೇಶನ್ ಸಿಗುತ್ತೆ ಇಲ್ಲಿ ಅಂಧ ಮಕ್ಕಳಿಗೆ. ಮತ್ತೆ ಸರ್ಕಾರ ನಿಗದಿಪಡಿಸಿದಂತ ಬಿಲೋ ಫಾರ್ಟಿ ಪರ್ಸೆಂಟ್ ಆಗಲ್ಲ, forty and above percent blindness ಇರೋರಿಗೆ ಮತ್ತೆ ಅಪೂರ್ಣ ಅಂಧರಿಗೆ.
ಹಾ ಶೇಕಡ ನಲವತ್ತಕ್ಕಿಂತಲೂ ಹೆಚ್ಚು ಅವರು ಅಂಧರಾಗಿರ್ಬೇಕು.
ಹೌದು ಸರ್, ನಲವತ್ತು ನಲವತ್ತಕ್ಕಿಂತ ಹೆಚ್ಚು ಅಂಧರಾಗಿದ್ದವ್ರಿಗೆ ಮಾತ್ರ ಇಲ್ಲಿ ಅಡ್ಮಿಷನ್ ಅವಕಾಶ. ಮತ್ತೆ ಇಲ್ಲಿ ಅಡ್ಮಿಷನ್ ಆದ ಮೇಲೆ ನಂತರದಲ್ಲಿ ಒಂದನೇ ಕ್ಲಾಸಿಂದ ಇವ್ರು ಬ್ರೈಲ್ ಶಿಕ್ಷಣ ಕೊಡ್ತೀವಿ, ಜೊತೆಗೆ ಸಂಗೀತ ಕಲಿಸ್ತೀವಿ.
ಹ್ಮ್
ಸಾಮಾನ್ಯ ಶಾಲೆಗಳಲ್ಲಿ ಏನು ಪಠ್ಯ ಪುಸ್ತಕಗಳಿದೆ ಅದೇ ಪಠ್ಯ ಪುಸ್ತಕಗಳು ಇಲ್ಲಿ ಇರುತ್ತೆ, ಅದೇ ವಿಷಯ ನಾವು ಬೋಧಿಸ್ತೀವಿ, ಅದರ ಅಕ್ಷರ ಮಾತ್ರ ಬೇರೆ ಇರುತ್ತೆ.
ಹಾ ಅಂದ್ರೆ ಈಗ ಸರ್ಕಾರ ಏನ್ ನಿಗದಿ ಮಾಡುತ್ತೆ, ಒಂದನೇ ಕ್ಲಾಸಿಗೆ ಇಂಥ ಪಠ್ಯ, ಎರಡನೇ ಕ್ಲಾಸಿಗೆ ಇಂಥ ಪಠ್ಯ ಅಂತ ಹೇಳಿ, ಅದೇ ಪಠ್ಯವನ್ನು ಕಲಿತಾರೆ.
ಹೌದು ಸರ್, ಹೌದು, ಅದೇ ಪಠ್ಯಗಳಿರುತ್ತೆ.
ಹಾ ಕಲಿತಾರೆ. ಆದ್ರೆ ಇಲ್ಲಿ ಕಲಿಯುವಾಗ ಬ್ರೈಲ್ ಲಿಪಿಯನ್ನ ಅವರು ಬಳಕೆ ಮಾಡ್ಕೊಂಡು ಕಲಿತಾರೆ.
ಬ್ರೈಲ್ ಲಿಪಿ ಅಂತ. ಹೌದು ಸರ್, ಬ್ರೈಲ್ ಲಿಪಿ ಬಳಕೆ ಮಾಡಿ ಕಲಿತಾರೆ. ಬ್ರೈಲ್ ಲಿಪಿ ಪುಸ್ತಕಗಳು ಸರ್ಕಾರಿ ಬ್ರೈಲ್ ಮುದ್ರಣಾಲಯ ಅಂತ ಮೈಸೂರಿನಲ್ಲಿದೆ. ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಶಾಲೆಗಳಿಗೆ, ಅಂದ್ರೆ ಅಂಧ ಮಕ್ಕಳ ಶಾಲೆಗಳಿಗೆ ಈ ಪುಸ್ತಕಗಳೆಲ್ಲ ಫ್ರೀಯಾಗಿ ಅವರು ಸರಬರಾಜು ಮಾಡ್ತಾರೆ.
ಹಾ ಹ್ಮ್
ಅಲ್ಲಿಂದ ಪ್ರಿಂಟ್ ಆಗಿ ಪುಸ್ತಕಗಳು ಬರ್ತವೆ. ನಾವು ಯಾವ ಪುಸ್ತಕ ಬೇಕಾದ್ರೂ, ಅಂದ್ರೆ ಪಠ್ಯ ಪುಸ್ತಕಗಳು ಯಾವ ಕ್ಲಾಸಿಗೆ ಬೇಕಾದ್ರೂ ಅವ್ರು ಪ್ರಿಂಟ್ ಮಾಡ್ಕೊಡ್ತಾರೆ.
ಹ್ಮ್
ಮೊದಲೇ ಇಂಡಿಯನ್ ತಗೋತಾರೆ ನಮ್ಮ ಹತ್ರ, ಬೇಡಿಕೆ ಪ್ರಕಾರವಾಗಿ ಪ್ರಿಂಟಿಂಗ್ ಮಾಡಿ ಕಳಿಸ್ತಾರೆ. ಪ್ರೆಸ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತದೆ. ಎಲ್ಲ ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು, ಏನು ಅಂಧ ಶಾಲೆಗಳು ಒಂದು ಮೂವತ್ತೈದು ಶಾಲೆಗಳಿವೆ ಇಡೀ ರಾಜ್ಯದಲ್ಲಿ, ಅಷ್ಟು ಶಾಲೆಗಳಿಗೆ ಪಠ್ಯ ಪುಸ್ತಕಗಳನ್ನ ಸರಬರಾಜು ಮಾಡ್ತಾರೆ ಸರ್.
ಹಾ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿಯವರೆಗೆ ಇಲ್ಲಿ ಅಂಧ ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ?
ಸರ್, ನಮ್ಮಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣ ಸಿಗುತ್ತೆ. ಕಂಪ್ಯೂಟರ್ಗೆ ಧ್ವನಿಯನ್ನು ಅಳವಡಿಸಿ ಧ್ವನಿಯನ್ನು ಕೇಳಿಸ್ಕೊಂಡು ನಮ್ಮವರು ಕಂಪ್ಯೂಟರ್ನಲ್ಲಿ ಕೂಡ ಕೆಲಸ ಮಾಡ್ತಾರೆ, ಕಂಪ್ಯೂಟರ್ ಕಲಿತಾರೆ.
ಹಾ
ಕಂಪ್ಯೂಟರ್ನಲ್ಲಿ ಈಗ ಬಹಳ ಜನ ನೌಕರಿಲಿ ಇದ್ದಾರೆ, ಕೆಲವು ಸಿಸ್ಕೋ ಅಂತ ಕಂಪನಿಗಳಲ್ಲಿ ಕೆಲಸನೂ ಮಾಡ್ತಾ ಇದ್ದಾರೆ, ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ ಸರ್.
ಈಗ ಎಷ್ಟು ಮಕ್ಕಳಿಗೆ ಇಲ್ಲಿ ಪ್ರವೇಶಕ್ಕೆ ಅವಕಾಶ ಇದೆ?
ಸರ್? ಅದೇನು ಲಿಮಿಟ್ ಇಲ್ಲ, ಎಷ್ಟು ಮಕ್ಕಳು ಬೇಕಾದ್ರೆ ಬರ್ಬೋದು. ನಾವು ಹಿಂದೆಲ್ಲ ಇಲ್ಲಿ ನೂರ್ ನೂರ ಇಪ್ಪತ್ತು ಮಕ್ಕಳೆಲ್ಲ ಇದ್ರು. ಅವಾಗ ಏಳನೇ ಕ್ಲಾಸ್ ತನಕ ಮಾತ್ರ ಇತ್ತು ಶಾಲೆ. ಇವಾಗ ಹತ್ತನೇ ತರಗತಿ ತಂದಿದ್ದೀವಿ. ಇವಾಗ ಏನಾಗಿದೆ ಅಂದ್ರೆ ಶಾಲೆಗಳು ಜಾಸ್ತಿ ಆಗಿವೆ ಅಂದ್ರೆ ಎಲ್ಲ ಜಿಲ್ಲೆಗಳಲ್ಲಿ.
ಹೌದು.
ಆಮೇಲೆ ಸಾಮಾನ್ಯ ಶಾಲೆಗಳು ಏನಲ್ಲ ಹಳ್ಳಿ ಶಾಲೆಗಳಿವೆ, ಅಲ್ಲಿ ಕೂಡ ಇವು ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಮಾಡ್ಕೊಳ್ಳೋದ್ರಿಂದ ಆ ಮಕ್ಕಳಿಗೆ ಏನು ಅಷ್ಟಂತ ಪ್ರಯೋಜನ ಆಗ್ತದೆ, ಯಾಕಂದ್ರೆ ಬ್ರೈಲ್ ಕಲಿಯುವಂತ ವ್ಯವಸ್ಥೆ ಇಲ್ಲ ಅಲ್ಲಿ.
ಹ್ಮ್
ಆಮೇಲೆ ಏಳನೇ ಕ್ಲಾಸ್ ತನಕ ನಮಗೆ ಮ್ಯಾಥ್ಸ್ ಸೈನ್ಸ್ ಇದೆ. ಆ ಮ್ಯಾಥ್ಸ್ನ ನಮ್ಮದೇ ಬೇರೆ ವಿಧಾನದಲ್ಲಿ ಮ್ಯಾಥ್ಸ್ ಅನ್ನು ಕಲಿಸಬೇಕು. ಟೇಲರ್ ಫ್ರೇಮ್ ಅಂತ ಇದೆ, ಟೈಪ್ಸ್ ಅಂತಿವೆ.
ಹಾ
ಆ ಸಾಧನಗಳನ್ನ ಉಪಯೋಗಿಸಿ ನಾವು ಇಲ್ಲಿ ಮಕ್ಕಳಿಗೆ ಕಲಿಸ್ಬೇಕು ಗಣಿತವನ್ನ. ಆ ತರ ಸಾಧನಗಳು ನಾರ್ಮಲ್ ಶಾಲೆಗಳಲ್ಲಿ ಇಲ್ಲ, ಮತ್ತೆ ಕಲಿಸುವಂತ ಟೀಚರ್ಸ್ಗಳು ಇಲ್ಲ ಅಲ್ಲಿ.
ಹಾ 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 ಹ್ಮ್ ಹಾ
ಅದರಿಂದ ಈ ಶಾಲೆಯಲ್ಲಿ ಕಲಿಯೋದ್ರಿಂದ ಅವ್ರಿಗೆ ಬಹಳ ಅನುಕೂಲ ಆಗುತ್ತೆ. ಮತ್ತೆ ನಮ್ಮ ರಿಸರ್ವೇಶನ್ ಏನಿದೆ, ಐದು ಪರ್ಸೆಂಟ್ ರಿಸರ್ವೇಶನ್ ಅಂಗವಿಕಲರಿಗೆ ಒಟ್ಟಾಗಿದೆ, ಅದ್ರಲ್ಲಿ ಅಂದ್ರಿಗೆ ಒಂದು ಪರ್ಸೆಂಟ್ ಇದೆ. ಆ ರಿಸರ್ವೇಶನ್ ಉಪಯೋಗಿಸ್ಕೊಳ್ಳೋಕೆ ಈ ಬ್ರೈಲ್ ಶಿಕ್ಷಣ ಬಹಳ ಅನುಕೂಲ ಮಾಡುತ್ತೆ ಸರ್.
ಹ್ಮ್ ಹ್ಮ್ ಈಗ ಯಾವೆಲ್ಲ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಸೇರಿಸ್ಬೋದು? ವ್ಯಾಪ್ತಿ ಅಂತ ಏನಾದರೂ ಇದೆಯಾ ಅಥವಾ?
ಇಲ್ಲ ಸರ್, ವ್ಯಾಪ್ತಿ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮಗು ಆದ್ರೂ ಕೂಡ ಗಂಡು ಹೆಣ್ಣು ಮಗು ನಾವಿಲ್ಲಿ ಸೇರಿಸ್ಕೊಳ್ತೀವಿ.
ಹ್ಮ್
ಸಾಮಾನ್ಯ ಶಾಲೆಗಳಲ್ಲಿ ಏನು ನಿಯಮಗಳಿದೆ, ಆರು ವರ್ಷ ಕನಿಷ್ಠ ಆಗಿರಬೇಕು.
ಹ್ಮ್
ಆಮೇಲೆ ಸಾಮಾನ್ಯ ಶಾಲೆಗಳಲ್ಲಿ ಕೂಡ ಓದಿ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಓದಿ ಅವ್ರಿಗೆ ವಿಷಯ ಗೊತ್ತಿಲ್ಲದೇ ನಮ್ಮ ಬೇರೆ ಕ್ಲಾಸಿಂದ ಬರುವಂತವ್ರನ್ನೂ ಅದೇ ಕ್ಲಾಸಿನ ಅಡ್ಮಿಟ್ ಮಾಡ್ತೀವಿ. ಎಕ್ಸ್ಟ್ರಾ ಟೈಮ್ಗಳಲ್ಲಿ ಅವರಿಗೆ ನಾವು ಬ್ರೈಲ್ನ ಕಲಿಸ್ತೀವಿ.
ಇಲ್ಲಿ ಪ್ರವೇಶಾತಿಯನ್ನ ಪಡಿಬೇಕು ಅಂತ ಹೇಳಿದ್ರೆ ಏನೆಲ್ಲ ಅರ್ಹತೆಗಳಿರ್ಬೇಕು?
ಸರ್ ಏನಿಲ್ಲ ಅರ್ಹತೆ, ಒಂದು ಅಂಧತ್ವದ ಸರ್ಟಿಫಿಕೇಟ್ ಬೇಕು. ಈಗ ಯು ಡಿ ಐ ಡಿ ಅಂತ ಮಾಡಿಸ್ತಾ ಇದ್ದಾರೆ. ಯು ಡಿ ಐ ಡಿ ಅಂದ್ರೆ ಯುನಿಕ್ ಡಿಸಬಿಲಿಟಿ I D ಅಂತ. ಆ ಯುನಿಕ್ ಡಿಸಬಿಲಿಟಿ I D ಒಂದು ಇದ್ರೆ ಸಾಕು, ಅದ್ರಲ್ಲಿ forty percent and above blindness ಇದ್ರೆ ಸಾಕು, ಅಷ್ಟೇ ಸಾಕು ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ, ಇನ್ಯಾವುದೇ ಅರ್ಹತೆಗಳಿಲ್ಲ.
ಹ್ಮ್
ಅದೊಂದು ಸರ್ಟಿಫಿಕೇಟ್ ಇದ್ರೆ ನಾವು ಅಡ್ಮಿಟ್ ಮಾಡ್ಕೊಳ್ತೀವಿ. ಎಷ್ಟೋ ಜನ ಮಕ್ಕಳಿಗೆ ಯು ಡಿ ಐ ಡಿನೂ ಕೂಡ ಮಾಡ್ಸಕ್ ಆಗಿಲ್ಲ, ನಾವೇ ಅನೇಕರಿಗೆ ಯು ಡಿ ಐ ಡಿ ಮಾಡಿಸಿದ್ವಿ.
ಓ, ಇಲ್ಲಿ ಬಂದು ಸೇರ್ಕೊಂಡ್ಮೇಲೆ
ಸೇರ್ಕೊಂಡ್ಮೇಲೆ ಅಂತಲ್ಲ ಸರ್, ವಿಷಯ ಗೊತ್ತಾದ್ಮೇಲೆ ಮನೆ ಮನೆಗೆ ವಿಸಿಟ್ ಮಾಡಿದೀವಿ.
ಹಾ ಹಾ
ಇಂಥ ಕಡೆ ಬ್ಲೈಂಡ್ ಇದ್ದಾರೆ ಅಂತ, ಅಂಧ ಮಕ್ಳು ಇದ್ದಾರೆ ಅಂತ ಸಿಕ್ಕಿದ್ರು ನಮಗೆ, ಅಂಥವ್ರ ಮನೆಗಳಿಗೆ ನಾವು ಹೋಗಿ ಯು ಡಿ ಐ ಡಿನ ಕೂಡ ಮಾಡಿಸ್ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಕರ್ಕೊಂಡು ನಾವೇ ಆಸ್ಪತ್ರೆಯಲ್ಲಿ ಪರೀಕ್ಷೆನೂ ಮಾಡಿಸಿದ್ದೀವಿ. ಪರೀಕ್ಷೆ ಮಾಡಿಸಿ ಯು ಡಿ ಐ ಡಿ ಮಾಡ್ಸೋಕೆ ಪ್ರಯತ್ನ ಪಟ್ಟಿದ್ದೀವಿ. ಹಾಸನದಲ್ಲಿರ್ತಕ್ಕಂಥ ನಮ್ಮ ಹಿಮ್ಸ್ದು ಕಣ್ಣಿನ ಇಲಾಖೆ ಇರೋರು ಅವರು ತುಂಬಾ ನಮಗೆ ಸಹಕಾರ ಕೊಡ್ತಾರೆ.
ಹಾ ಹಾ
ಕವಿತಾ ಮೇಡಮ್ ಅಂತಿದ್ದಾರೆ, ಹೆಡ್ ಆಫ್ the department ಅವರು, ಅವರು ಶ್ರೀಧರ್ ಅವರು, ಸಂದೀಪ್ ಅವರು, ಪಾವನಾ ಅಂತ ಮೇಡಮ್ ಒಬ್ರು ಇದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲರೂ ನಮ್ಮ ಬ್ಲೈಂಡ್ ಸ್ಕೂಲ್ ಮಕ್ಕಳು ಅಥವಾ ನಮ್ಮ ಅಸೋಸಿಯೇಷನ್ ಹೋದ ಮಕ್ಕಳು ಅಂದ್ರೆ ವಿಶೇಷ ಆದ್ಯತೆಯನ್ನು ಕೊಟ್ಟು ಗಮನ ಕೊಟ್ಟು ಸರ್ಟಿಫಿಕೇಟ್ ಮಾಡ್ಕೊಡ್ತಾರೆ ಸರ್ ಅವರು ಬರೋವಂಥವ್ರಿಗೆ.
ಇಲ್ಲಿ ವಿದ್ಯಾರ್ಥಿಗಳಿಗೆ ಅಥವಾ ಮಕ್ಕಳಿಗೆ ಪ್ರವೇಶಾತಿ ಪಡಿಬೇಕು ಅಂತ ಹೇಳಿದ್ರೆ ಏನಾದರೂ ಶುಲ್ಕ ಅಂತ ಹೇಳಿ ಮಾಡ್ತೀರಾ ಹೇಗೆ?
ಹ್ಮ್ ಹಾಂ ಇಲ್ಲ, ಯಾವುದೇ ರೀತಿ ಶುಲ್ಕ ಇಲ್ಲ ಸರ್. ಇನ್ನು ನಾವೇ ಅವರಿಗೆ ತುಂಬಾ ದೂರದಿಂದ ಬಂದಿದ್ರೆ ಅವ್ರಿಗೆ ಅಪ್ ಅಂಡ್ ಡೌನ್ ಚಾರ್ಜ್ ಕೂಡ ಕೊಟ್ಟು ಕಳಿಸ್ತೀವಿ. ಆಮೇಲೆ ಆರೋಗ್ಯ ಕಾರ್ಯಕರ್ತರು ಮತ್ತೆ ಈ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಂಗನವಾಡಿ ಕಾರ್ಯಕರ್ತರು ಇವ್ರೇನಾದ್ರು ಹುಡುಕಿ ಮಕ್ಕಳನ್ನ ಕರ್ಕೊಂಡು ಬಂದು ನಮ್ಗೆ ಸೇರಿಸಿದ್ರೆ ಅವ್ರ ಖರ್ಚು ವೆಚ್ಚಗಳಿಗೆ ಅವ್ರ ಕೈಯಿಂದ ಬೀಳಬಾರ್ದು ಅಂತ ಇಲ್ಲಿ ಕರ್ಕೊಂಡ್ ಬರೋದು, ತಂದೆ ತಾಯಿಗಳ ಹತ್ರ ಹೋಗೋದು, ಅವ್ರನ್ನ ಕನ್ವಿನ್ಸ್ ಮಾಡೋದು, ಇದೆಲ್ಲ ಮಾಡೋದಕ್ಕೋಸ್ಕರ ಒಂದು ಮಗು ಕರ್ಕೊಂಡು ಅಡ್ಮಿಷನ್ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೂಡ ಕೊಡ್ತೀವಿ ನಾವು.
ಒಂದು ಮಗು ಅಡ್ಮಿಷನ್ ಮಾಡಿಸಿದ್ರೆ?
ಹೌದು ಸರ್, ಅದಕ್ಕೆಲ್ಲ ಸ್ಪಾನ್ಸರ್ ಮಾಡೋರು ಇದ್ದಾರೆ ದಾನಿಗಳು.
ಹಾ ಹಾ ಹಾ
ಒಂದು ಮಗು ಕರ್ಕೊಂಡು ಬಂದು ಅಡ್ಮಿಷನ್ ಮಾಡ್ತು ಅಂದ್ರೆ ಅವ್ರಿಗೆ ಒಂದ್ ಸಾವಿರ ಪ್ರೋತ್ಸಾಹ ಪ್ರೋತ್ಸಾಹಧನ ಅನ್ನೋಕ್ಕಿಂತ ಹೆಚ್ಚಾಗಿ ಅವರಿಗೆ ಖರ್ಚು ಬಂದಿರುತ್ತೆ ಪಾಪ.
ಹ್ಮ್ ಹೌದೌದು.
ಮನೆಗಳಿಗೆ ಹೋಗಿರ್ತಾರೆ, ಪೇರೆಂಟ್ಗಳನ್ನ ಇಲ್ಲಿಂದ ಕರ್ಕೊಂಡ್ ಬಂದಿರ್ತಾರೆ, ಅವ್ರಿಗೂ ಇಲ್ಲಿಂದ ತನಕ ಬಂದಿರ್ತಾರೆ. ಇದೆಲ್ಲ ಮಾಡೋದಕ್ಕೋಸ್ಕರ ಅವ್ರಿಗೆ ನಾವು ಒಂದು ಮಗುಗೆ ಅಡ್ಮಿಷನ್ ಇಲ್ಲಿ ತಂದು ಮಾಡಿಸಿದ್ರೆ ಒಂದು ಸಾವಿರ ರೂಪಾಯಿ ಅವ್ರಿಗೆ ಪ್ರೋತ್ಸಾಹಧನ ಕೊಡ್ತೀವಿ.
ಹಾಂ
ಇದು ಅವರಿಗೆ ಅನುಕೂಲ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾವು ಕೊಡೋದಿಲ್ಲ.
ಹಾಂ ಹಾಂ
ಒಂದು ಅಂಧ ಮಗು ಶಿಕ್ಷಣದಿಂದ ವಂಚಿತರ ಆಗಬಾರ್ದು ಅನ್ನೋ ದೃಷ್ಟಿಲಿ ನಾವು ಕೊಡ್ತೀವಿ.
ಅದನ್ನು ತಪ್ಪಿಸಿದ್ರಲ್ಲ ಅನ್ನೋ ಕಾರಣಕ್ಕೆ.
ಹೌದು ಸರ್,
ಈ ಒಂದು ವಸತಿ ಶಾಲೆ ಅಂತ ಅಂದಾಗ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಅಲ್ಲಿ ಇರಬೇಕಾಗತ್ತೆ.
ಹೌದು ಸರ್.
ನೀವು ಏನೆಲ್ಲ ಮೂಲಭೂತ ಸೌಕರ್ಯಗಳನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀರಿ?
ಸರ್, ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಬೇರೆ ಬೇರೆ ಶೌಚಾಲಯಗಳಿವೆ, ಮತ್ತೆ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಬೇರೆ ಬೇರೆ ಕೊಠಡಿಗಳಿವೆ. ಹೆಣ್ಮಕ್ಳು ವಾಸ ಮಾಡೋ ಕಟ್ಟಡನೇ ಬೇರೆ ಇದೆ, ಗಂಡ್ಮಕ್ಳು ವಾಸ ಮಾಡೋ ಕಟ್ಟಡನೇ ಬೇರೆ ಇದೆ. ಅವ್ರಿಗೆ ವಿಧಿವತ್ತಾಗಿ ಏನು ನಿಯಮ ಇದೆ ಅದ್ರ ಪ್ರಕಾರ ಅವ್ರಿಗೆ ಒದಗಿಸಿದ್ದೀವಿ.
ಹ್ಮ್
ಇಷ್ಟು ಮಕ್ಕಳಿಗೆ ಇಷ್ಟು ಶೌಚಾಲಯಗಳಿರ್ಬೇಕು ಅಂತಿದೆ. ಅದು ಒಂದ್ಸರಿ ಇವತ್ತಿನ ಈಗ ಪರಿಸ್ಥಿತಿಗೆ ಮಕ್ಕಳಿಗಿಂತ ಹೆಚ್ಚಿನ ಶೌಚಾಲಯಗಳಿವೆ.
ಹಾಂ ಹ್ಮ್ ಹ್ಮ್
ಆಮೇಲೆ ಬಿಸಿ ನೀರು ಸ್ನಾನ ಇದೆ, ಎರಡು ಸೋಲಾರ್ ಅಳವಡಿಸಿದೀವಿ, ಗಂಡು ಮಕ್ಳಿಗೊಂದು ಹೆಣ್ಮಕ್ಳಿಗೊಂದು.
ಹಾಂ
ಆಮೇಲೆ ಅವ್ರಿಗೆ ಶುದ್ಧ ಕುಡಿಯೋ ನೀರಿಗೋಸ್ಕರ ಎರಡು ಅಕ್ವಾಗಾರ್ಡ್ ಇಟ್ಟಿದ್ದೀವಿ. ಆಮೇಲೆ ಅವ್ರಿಗೆ ಕುತ್ಕೊಳ್ಳೋಕೆ ಬೆಂಚು, ಊಟ ಮಾಡೋದಕ್ಕೆ ಡೆಸ್ಕು, ಟೇಬಲ್ಗಳು ಅದೆಲ್ಲ ಇಟ್ಟಿದ್ದೀವಿ.
ಹಾಂ
ಅಡುಗೆ ಮಾಡೋದಕ್ಕೆ ಒಳ್ಳೆ ಅಡುಗೆಯವ್ರನ್ನ, ಮತ್ತೆ ಆಯಾ ಇದ್ದಾರೆ ಸಣ್ಣ ಸಣ್ಣ ಮಕ್ಳು ನೋಡ್ಕೊಳ್ಳೋದಕ್ಕೆ.
ಹ್ಮ್ ಹಾಂ ಹಾಂ
ಮತ್ತೆ ಒಳ್ಳೆ ಊಟ ತಿಂಡಿ ಕೊಡ್ತೀವಿ. ದಿವ್ಸಕ್ಕೆ ಒಂದೊಂದು ಬೇರೆ ಬೇರೆ ತಿಂಡಿಯನ್ನು ಕೊಡ್ತೀವಿ ನಾವು. ಒಂದ್ ದಿವಸ ಇಡ್ಲಿ, ಒಂದ್ ದಿವಸ ದೋಸೆ, ಒಂದ್ ದಿವಸ ಪುಳಿಯೋಗರೆ, ಒಂದ್ ದಿವಸ ಚಪಾತಿ, ಈ ತರ ಕೊಡ್ತೀವಿ.
ಹಾಂ ಹ್ಮ್
ಆಮೇಲೆ ಅವರಿಗೆ ವಾರಕ್ಕೊಂದ್ ದಿವಸ ಮೊಟ್ಟೆ ಕೊಡ್ತಾ ಇದೀವಿ ಸದ್ಯಕ್ಕೀಗ.
ಹಾಂ ಹಾಂ
ವಾರಕ್ಕೊಂದ್ ದಿವಸ ನಾನ್ ವೆಜ್ ಸಿಗುತ್ತೆ, ಯಾರು ತಿಂತಾರೆ ಅಂತವ್ರಿಗೆ.
ತಿನ್ನ ಅಂತವ್ರಿಗೆ.
ಹೌದು ಸರ್, ತಿಂದೇ ಇರೋರಿಗೆ ಹಣ್ಣು ಕೊಡ್ತೀವಿ ಅವತ್ತಿನ ದಿವಸ.
ಹ್ಮ್
ಈ ತರ ವ್ಯವಸ್ಥೆ ಇದೆ ಸರ್. ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಪಠ್ಯ ಪುಸ್ತಕಗಳು ಬರ್ತವೆ. ಆಮೇಲೆ ಕೆಲವು ಆರ್ಗನೈಸೇಷನ್ಗಳಿವೆ ಬೆಂಗಳೂರಲ್ಲಿ, ಅವರು ಈ ಜನರಲ್ ನಾಲೆಡ್ಜ್ ಪುಸ್ತಕಗಳನ್ನ ಬ್ರೈಲಲ್ಲಿ ಪ್ರಿಂಟ್ ಮಾಡ್ತಾರೆ. ಅವರಿಂದ ಪ್ರಿಂಟ್ ಪುಸ್ತಕಗಳನ್ನ ತರಿಸಿ ಓದ್ಲಿಕ್ಕೆ ವ್ಯವಸ್ಥೆ ಮಾಡಿದೀವಿ. ಬ್ಲೈಂಡ್ ಇದೆ ಒಂದು ಸ್ಪೆಷಲ್ ಆಗಿ ಕ್ರಿಕೆಟ್ ಬಾಲ್ ಬರುತ್ತೆ, ಆ ಸೌಂಡ್ ಬರುವಂತ ಬಾಲು, ಆ ಬಾಲ್ ತರಿಸಿ ಆಟ ಆಡಿಸ್ತೀವಿ, ಚೆಸ್ ಕಲಿಸ್ತೀವಿ. ಆಮೇಲೆ ಈಗ ಬ್ಲೈಂಡ್ ಕೂಡ ಕೇರಂ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇದೆ, ಸ್ಪೆಷಲ್ ಆಗಿ ಅದು ತಯಾರು ಮಾಡಿದ್ದಾರೆ, ಕೇರಂ ತರಿಸಿದೀವಿ.
ಹಾಂ ಹ್ಮ್ ಎಷ್ಟು ಜನ ಶಿಕ್ಷಕರಿದ್ದಾರೆ ನಿಮ್ಮ ಶಾಲೆಯಲ್ಲಿ?
ಇದೆಲ್ಲ ಇದೆ ಸರ್. ಆರು ಜನ ಶಿಕ್ಷಕರು ಸದ್ಯಕ್ಕೆ ವರ್ಕ್ ಮಾಡ್ತಾರೆ. ಐದು ಜನ ಸಾಮಾನ್ಯ ಶಿಕ್ಷಕರು, ಒಬ್ಬರು ಸಂಗೀತ ಶಿಕ್ಷಕರು. ಆಮೇಲೆ ಅದು ಸಾಮಾನ್ಯ ಶಿಕ್ಷಕರಲ್ಲಿ ಒಬ್ಬರಿಗೆ ಕಂಪ್ಯೂಟರ್ ಟ್ರೈನಿಂಗ್ ಆಗಿದೆ, ಅವರು ಕಂಪ್ಯೂಟರ್ ಕಲಿಸ್ತಾರೆ. ಇಷ್ಟು ವ್ಯವಸ್ಥೆ ಮಾಡಿದ್ವಿ ಸರ್.
ಹಾಂ, ಸಾಮಾನ್ಯ ಬೇರೆ ಶಾಲೆಗಳು ಹೇಗೆ ಕಾರ್ಯನಿರ್ವಹಿಸುತ್ತೋ ಹಂಗೆ ಪ್ರತಿ ದಿವಸನೂ ಶಾಲೆ ಇರುತ್ತೆ.
ಹೌದು ಸರ್, ಪ್ರತಿಯೊಂದು ಶಾಲೆ ಇರುತ್ತೆ, ಜನರಲ್ ಹಾಲಿಡೇಸ್ ಬಿಟ್ಟು. ಮತ್ತೆ ನಮ್ಮ ಶಾಲೆ ಒಂಬತ್ತು ಐವತ್ತರಿಂದ ಐದು ಗಂಟೆ ಐದು ನಿಮಿಷದವರೆಗೆ ನಡೆಯುತ್ತೆ.
ಓಹೋ.
ಅದ್ರಲ್ಲಿ ಮಧ್ಯದಲ್ಲಿ ನಾವು ಒಂದು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೆ, ಅಂದ್ರೆ ನಲವತ್ತೈದು ನಿಮಿಷ ಅವ್ರಿಗೆ ಊಟಕ್ಕೆ ಬಿಟ್ಟಿರ್ತೀವಿ, ವಿರಾಮ ಇರುತ್ತೆ.
ಹಾಂ ವಿರಾಮ ಇರುತ್ತೆ. ಹಾಂ
ಆಮೇಲೆ ಎರಡು ಪೀರಿಯಡ್ಗೆ ಒಂದ್ಸರಿ ಅವ್ರಿಗೆ ಹತ್ತು ಹತ್ತು ನಿಮಿಷ ವಿರಾಮ ಕೊಡ್ತೀವಿ. ಯಾಕೆಂದ್ರೆ ಬ್ಲೈಂಡ್ ಅಲ್ವಾ, ಜಾಸ್ತಿ ಓಡಾಡಬಾರ್ದು ಅಂತ.
ಈಗ ಒಟ್ಟಾರೆ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ನಿಮ್ಮ ಶಾಲೆಯಲ್ಲಿ?
ಈಗ ನಮ್ಮ ಶಾಲೆಯಲ್ಲಿ ಇಪ್ಪತ್ತು ಜನ ಇದ್ದಾರೆ ಸರ್.
ಇಪ್ಪತ್ತು ಜನ ಇದ್ದಾರೆ.
ಇಪ್ಪತ್ತು ಜನ ಇದ್ದಾರೆ.
ಹಾಂ, ಒಂದರಿಂದ ಹತ್ತನೇ ಕ್ಲಾಸ್ನವರೆಗೂ ಕಲಿತಾರ ಅಂತವ್ರು.
ಹತ್ತನೇ ತರಗತಿವರೆಗೂ ಇಪ್ಪತ್ತು ಜನ ಇದ್ದಾರೆ. ಕಳೆದ ಸಾಲಿನಲ್ಲಿ ಐದು ಜನ ವಿದ್ಯಾರ್ಥಿಗಳು S S L C exam ತಗೊಂಡ್ರು. ಐದು ಜನಕ್ಕೆ ಐದು ಜನ ಪಾಸ್ ಆಗಿದ್ದಾರೆ. ಅದರಲ್ಲಿ ಮೂರು ಜನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ, ಇಬ್ಬರು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ.
ಹಾಂ, ಶೇಕಡ ನೂರರಷ್ಟು ಫಲಿತಾಂಶ ಬಂದಿದೆ.
ನೂರನ್ನಷ್ಟು ಫಲಿತಾಂಶ ಬಂದಿದೆ ಸರ್. ಈ ವರ್ಷ ನಾಲ್ಕು ಜನ ಇದ್ದಾರೆ ಸದ್ಯಕ್ಕೆ.
ಹಾಂ
ಈಗ ಪರೀಕ್ಷಾ ಫಾರ್ಮ್ಗಳು ಕಳಿಸೋರುಗಳು ಇನ್ಯಾರು ಅಡ್ಮಿಷನ್ ಆದ್ರು ನೋಡಬೇಕು. ಸದ್ಯಕ್ಕೆ ನಾಲ್ಕು ಜನ ಇದ್ದಾರೆ. ಅಂದ್ರೆ ನಮ್ಮ ಶಾಲೆಗಳಲ್ಲಿ ಸಾಮಾನ್ಯ ಶಾಲೆಗಳಿದ್ದಂತೆ ಐವತ್ತು ಅರವತ್ತು ಜನ ಇರೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಏನಾದ್ರು ಒಂದು ಎಂಟು ಜನದ ಒಳಗಡೆ ಮೂರು ಜನ, ನಾಲ್ಕು ಜನ, ಐದು ಜನ ಇದ್ರೆ ಅವ್ರಿಗೆ ಇಂಡಿವಿಜುವಲ್ ಅಟೆನ್ಷನ್ ಕೊಡಬೇಕು.
ಹೌದು
ಪ್ರತಿಯೊಬ್ಬ ಮಗುಗೂ ವೈಯಕ್ತಿಕ ಗಮನ ಕೊಟ್ಟೆ ಪಾಠ ಮಾಡಬೇಕಾಗತ್ತೆ. ಅದರಿಂದ ನಮಗೆ ಅಷ್ಟು ಜನ ಇದ್ರೆ ಆಗಲ್ಲ.
ಹೌದು
ಅಲ್ಲಿ ಬೋರ್ಡ್ ಮೇಲೆ ಬರೆಯೋ ವ್ಯವಸ್ಥೆ ಇರಲ್ಲ ಬ್ಲೈಂಡ್ಗೆ. ಏನಿದ್ರು ನಾವು ಅವ್ರಿಗೆ ಹೇಳಬೇಕು, ಬಾಯಲ್ಲಿ ಹೇಳಬೇಕು, ಪ್ರತಿಯೊಬ್ಬನು ಪ್ರಶ್ನೆ ಕೇಳಬೇಕು, ಪಾಠ ಅರ್ಥ ಮಾಡ್ಕೊಂಡ್ದಾನ ಇಲ್ವಾ ಅಂತ ನೋಡಬೇಕು.
ಹ್ಮ್.
ಆದ್ರಿಂದ ಅವ್ರಿಗೆ ಮೂರು ಜನ, ನಾಲ್ಕು ಜನ, ಏಳು ಜನ, ಎಂಟು ಜನ ಅಷ್ಟು ಮ್ಯಾಕ್ಸಿಮಮ್ ಇರ್ತಾರೆ ಸರ್.
ಈಗ ಎಲ್ಲೆಲ್ಲಿಂದ ಬಂದು ಕಲಿತಾ ಇದ್ದಾರೆ ನಿಮ್ಮ ಶಾಲೆಯಲ್ಲಿ?
ಸರ್ ಈಗ ಸದ್ಯಕ್ಕೆ ಕೊಪ್ಪಳದಿಂದ ಒಂದು ಮಗು ಇದೆ, ಮತ್ತೆ ಮೈಸೂರಿಂದ ಒಂದು ಮಗು ಇದೆ, ಮತ್ತೆ ಇನ್ನು ಬಾಕಿಯವರೆಲ್ಲ ಹಾಸನ ಜಿಲ್ಲೆಯವರಿದ್ದಾರೆ ಸರ್.
ನಿಮ್ಮ ಶಾಲೆಯಲ್ಲಿ ಕಲ್ತಂಥವ್ರು ಅನೇಕರು ಒಳ್ಳೊಳ್ಳೆ ಉದ್ಯೋಗದಲ್ಲೂ ಕೂಡ ಇದ್ದಾರೆ ಅಂತ ಹೇಳಿದ್ರಿ.
ಬಹಳ ಜನ ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ ಸರ್.
ಎಲ್ಲೆಲ್ಲಿದ್ದಾರೆ ಹೇಳಿ ಅವ್ರ ಬಗ್ಗೆ.
ಈಗ ಕಲ್ತಂತ ಒಂದು ಹೆಣ್ಮಗು, ಅವಳು ಸಕಲೇಶ್ಪುರ ತಾಲೂಕಲ್ಲಿ ಒಂದು ಪಂಚಾಯತಿಲಿ ಪಿ ಡಿ ಒ ಆಗಿದ್ದಾಳೆ.
ಓಹೋ ಹೋ.
ಅವಳು ಮುಬೀನಾ ಬಾನು ಅಂತ.
ಹ್ಮ್
ಆಮೇಲೆ ಯೋಗೀಶ ಅಂತ ಹೇಳಿ ಆತ ಮಂಡ್ಯ ಜಿಲ್ಲೆಯಲ್ಲಿ ಅವನು ಪಿ ಡಿ ಒ ಆಗಿದ್ದಾನೆ. ಈ ಹಾಸನ ಕೋರ್ಟಲ್ಲಿ ಶೋಭಾ ಅಂತ ಒಂದು ಹೆಣ್ಮಗಳು, ಅವಳು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಆಗಿದ್ದಾಳೆ.
ಹ್ಮ್
ಹೊಳೆನರಸೀಪುರ ಕೋರ್ಟಲ್ಲಿ ಒಬ್ಬ ಗಂಗಾಧರ ಅಂತ ಹೇಳ್ಬಿಟ್ಟು ಆತ ಸಿರ್ಸ್ದಾರ್ ಆಗಿದ್ದಾನೆ. ಹೀಗೆ ಬಹಳ ಜನ ಕೋರ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ, ತುಂಬಾ ಜನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ ಸರ್.
ಹ್ಮ್.
ಮ್ಯೂಸಿಕ್ ಟೀಚರ್ಸ್ ಒಂದು ಮೂರು ಜನ ಇದ್ದಾರೆ ಈ ಶಾಲೆ ಕಲ್ತೋದವರು. ಈ ತರ ಇದ್ದಾರೆ ಸರ್ ಸದ್ಯಕ್ಕೆ.
ತುಂಬಾ ಜನರ ಒಂದು ಜೀವನವನ್ನ ರೂಪಿಸಿದೆ ನಿಮ್ಮ ಶಾಲೆ.
ಖಂಡಿತ ಈ ಶಾಲೆ ತುಂಬಾ ಜನ ಜೀವನ ರೂಪಿಸಿದೆ.
ಹಾ,
ಸ್ವಯಂ ಉದ್ಯೋಗ ಕೂಡ ಮಾಡ್ತಾರೆ. ಅಂಗಡಿ ಇಟ್ಕೊಂಡು ಅಂಗಡಿ ನಡೆಸ್ತಾ ಇದ್ದಾರೆ. ಆಮೇಲೆ ಹಸುಗಳು ಸಾಕೊಂಡು ಅದರಲ್ಲಿ ಜೀವನ ಮಾಡೋರು ಇದ್ದಾರೆ. ತುಂಬಾ ಜನಕ್ಕೆ ಇಲ್ಲಿಂದ ಪಡ್ಕೊಂಡ ನಾಲೆಡ್ಜ್ ಉಪಯೋಗಿಸ್ಕೊಂಡು ಅವರು ಸ್ವಯಂ ಉದ್ಯೋಗ ಕೂಡ ಮಾಡ್ತಾ ಇದ್ದಾರೆ. ಈ ಶಾಲೆ ಬಹಳ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಪರಾವಲಂಬನೆಯನ್ನು ತಪ್ಪಿಸಿದೆ, ಸ್ವಾವಲಂಬಿಯಾಗಿ ಜೀವನ ಮಾಡೋದನ್ನ ಕಲಿಸಿದೆ.
ಇಷ್ಟೆಲ್ಲ ಅನುಕೂಲಗಳು ಶಾಲೆಯಿಂದ ದೊರೀತಾ ಇದೆ.
ಖಂಡಿತ ಖಂಡಿತ ಇದೆ.
ಇಲ್ಲಿ ಪ್ರವೇಶಾತಿ ಪಡಿಬೇಕು ಅಂದ್ರೆ ವರ್ಷ ಪೂರ್ತಿ ಪಡಿಬಹುದು ಅಥವಾ ಹೇಗೆ?
ಈಗ ಸಾಮಾನ್ಯ ಶಾಲೆಗಳಲ್ಲಿ ಹೇಗೆ ವರ್ಷ ಪೂರ್ತಿ ಇದೆ ಅದೇ ತರ ಇಲ್ಲೂ ಇದೆ ಸರ್.
ಹಾ,
ಯಾವ ಟೈಮಲ್ಲಿ ಬೇಕಾದ್ರೂ ಪ್ರವೇಶ ಪಡಿಬಹುದು. ಪೇರೆಂಟ್ಗೆ ಇನ್ಫಾರ್ಮೇಶನ್ ಗೊತ್ತಿರಲ್ಲ ಇಲ್ಲಿ ಶಾಲೆ ಇದೆ ಅಂತ ಹೇಳ್ಬಿಟ್ಟು, ಅವ್ರು ಶಾಲೆಗೆ ಸೇರ್ಸಕ್ಕೂ ಆಗಿರಲ್ಲ.
ಹೌದು.
ಅವಾಗ ಏನು ಅವ್ರಿಗೆ ವಯಸ್ಸಾಗಿರುತ್ತೆ, ವಯಸ್ಸಿನ ಆಧಾರದ ಮೇಲೆ ಅವ್ರನ್ನ ಯಾವ ಕ್ಲಾಸಿಗೆ ಬೇಕಾದ್ರೂ ಅಡ್ಮಿಟ್ ಮಾಡ್ಕೋಬಹುದು. ಇಂದಿನಾಗೇನು ಒಂದನೇ ಕ್ಲಾಸ್ಗೆ ಸೇರ್ಬೇಕು ಅಂತಿಲ್ಲ. ಇವಾಗ ಅವ್ರಿಗೆ ಮೂರು ತಿಂಗಳು ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರನ್ನ ಹನ್ನೆರಡು ವರ್ಷ ಆಗಿದ್ರೆ ಏಳನೇ ಕ್ಲಾಸಿಗೆ ಬೇಕಾದ್ರೂ ಅಡ್ಮಿಷನ್ ಮಾಡ್ಬೋದು.
ಹಾ ಹಾ. ಓಹೋ.
ಆ ಥರ ಇದೆ. ಒಂದು ಹುಡುಗಿ ನಾವು ಹೊಸಪೇಟೆ ಹತ್ರ ಕಂಪ್ಲಿ ಅಂತ, ಆ ಕಂಪ್ಲಿಯಿಂದ ಯಾರೋ ಫೋನ್ ಮಾಡಿದ್ರು, ಸರ್ ನಾವು ಇಲ್ಲೊಂದು ಮಗು ಇದೆ ನೀವು ಬನ್ನಿ ಅಂತ. ತಕ್ಷಣ ನಾವು ಕಂಪ್ಲಿಗೆ ಹೋದ್ವಿ.
ಹ್ಮ್.
ಅವಳಿಗೆ ಹನ್ನೆರಡು ವರ್ಷ ಆಗ್ಬಿಟ್ಟಿದೆ, ಯಾವ ಸ್ಕೂಲ್ಗೂ ಕಳಿಸಿಲ್ಲ ಅವರು.
ಹಾ ಹಾ.
ಅವ್ರನ್ನ ಕರ್ಕೊಂಡು ಬಂದು ಹುಡುಗಿನ ನಾವು ನಿರ್ಮಲಾ ಅಂತ ಅವಳು ಏಳನೇ ಕ್ಲಾಸ್ ಅಡ್ಮಿಟ್ ಮಾಡಿದ್ವಿ ನೇರವಾಗಿ.
ಹ್ಮ್.
ಈಗ ಅವಳು ಫೈನಲ್ ಇಯರ್ ಬಿ ಎ ಇದ್ದಾಳೆ ಮೈಸೂರಲ್ಲಿ. ಏನು ಒಂದನೇ ಕ್ಲಾಸು ಎರಡನೇ ಕ್ಲಾಸ್ಗೆ ಸೇರಬೇಕು ಅಂತಿಲ್ಲ ಸರ್. ಇವಾಗಿನ ರೂಲ್ಸಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ರೂಲ್ಸೇ ನಮಗೂ ಅಪ್ಲೈ ಆಗುತ್ತೆ.
ಹೌದು.
ಅಡ್ಮಿನಿಸ್ಟ್ರೇಷನ್ ಮಾತ್ರ ಈ ನಮ್ಮ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂತ ಅದಕ್ಕೆ ಬರುತ್ತೆ.
ಹಾ.
ಅಕಾಡೆಮಿಕ್ ಏನಿದೆ ಪಠ್ಯ ವಿಷಯದಲ್ಲಿ ಎಲ್ಲ ಪೂರ್ತಿ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ. ಆ ರೂಲ್ಸ್ನ ಸಹ ಪರೀಕ್ಷೆ ಮತ್ತು ಪಾಠ, ಪಠ್ಯಪುಸ್ತಕ ಈ ಎಲ್ಲ ವಿಷಯಗಳಲ್ಲಿ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ರೂಲ್ಸ್ನೇ ಫಾಲೋ ಮಾಡಬೇಕು.
ಹ್ಮ್. ಹಾ ಹಾ.
ಅಡ್ಮಿನಿಸ್ಟ್ರೇಷನ್ ಅಪಾಯಿಂಟ್ಮೆಂಟ್ ಮಾಡೋದು, ರೂಲ್ಸು, ಗ್ರಾಂಟು ಅದೆಲ್ಲ ನಮ್ಮ ಸಬಲೀಕರಣ ಇಲಾಖೆಯಿಂದ ಬರುತ್ತೆ. ಈ ಅಕಾಡೆಮಿಕ್ ಏನಿದೆ ರಜೆಗಳು ಅದೆಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟ್ ನಿಯಮಗಳ ಪ್ರಕಾರ ಹೋಗುತ್ತೆ ಸರ್.
ಹ್ಮ್. ಈಗ ನಿಮ್ಮ ಶಾಲೆಯನ್ನ ನಿರ್ವಹಣೆ ಮಾಡಲಿಕ್ಕೆ ಒಂದು ವರ್ಷಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ, ಹೇಗೆ ಅದನ್ನು ಹೊಂದಿಸ್ತೀರಿ?
ಸರ್ ನಮಗೆ ಒಂದು ಸಾವಿರ ರೂಪಾಯಿ ಒಂದು ಮಗು ಕೊಡ್ತಿದ್ರು, ಅಲ್ಲಿ ಸರ್ಕಾರದಿಂದ ಕೊಡ್ತಿರೋ ಒಂದು ಮಗುಗೆ.
ಸರ್ಕಾರದಿಂದ ಕೊಡ್ತಿದ್ರಾ?
ಅದರಲ್ಲಿ ಒಂದು ದಿವ್ಸಕ್ಕೆ ನೋಡಿದ್ರೆ ಮೂವತ್ಮೂರು ರೂಪಾಯಿ ಬರ್ತಿತ್ತು. ಅದರಲ್ಲಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಈ ವರ್ಷದಿಂದ ಸರ್ಕಾರ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾಡಿದೆ. ಈಗ ಸ್ವಲ್ಪ ಪರವಾಗಿಲ್ಲ, ಒಂದೊಂದು ಮಗುಗೆ ತಗೊಂಡ್ರೆ ಆಗಲ್ಲ, ಸಾಮೂಹಿಕವಾಗಿ ತಗೊಂಡ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಅದ್ರಲ್ಲಿ ನಾವು ಮೇಂಟೈನ್ ಮಾಡೋಕ್ಕಾಗತ್ತೆ ಸರ್. ಏನು ಈ ಬಿಲ್ಡಿಂಗ್ಗಳು ಕಟ್ಟಿದೀವಿ ನಾವು, ಒಂದು ಸೈಟು ಡಿ ಸಿ ಅವ್ರು ಅವತ್ತು ಅವ್ರ ಪವರ್ ಇತ್ತು ಅವ್ರು ಕೊಟ್ಟರು, ಅದು ಬಿಟ್ಟರೆ ಎಲ್ಲ ಪೂರ್ತಿ ನಮ್ಮ ಹಾಸನ ದಾನಿಗಳು ಅವ್ರ ಸಹಕಾರದಿಂದ ಮಾಡಿರ್ತಕ್ಕಂಥ ಸರ್.
ಹ್ಮ್. ಹಾ ಹಾ ಹಾ.
ಈಗಲೂ ಅಷ್ಟೇ ದಾನಿಗಳು ಬಂದು ಸಹಾಯ ಮಾಡ್ತಾರೆ. ಈಗ ಮೆಟೀರಿಯಲ್ಸ್ ಬೇಕು ನಮಗೆ, ಬ್ರೈಲ್ ಮೆಟೀರಿಯಲ್ನ ಸರ್ಕಾರ ಕೊಡಲ್ಲ, ಬುಕ್ಸ್ ಮಾತ್ರ ಕೊಡ್ತಾರೆ. ಅದು ಇಲ್ಲಿ ಸಿಗಲ್ಲ, ಡೆಲ್ಲಿಯಿಂದ ತರಿಸ್ಬೇಕು.
ಬಂದು ಅವ್ರು ತರಿಸ್ಕೊಡ್ತಾರೆ. ಎಷ್ಟೋ ಜನ ದಾನಿಗಳು ಬಂದು ನಮ್ಗೆ ತರಿಸ್ಕೊಟ್ಟಿದ್ದಾರೆ. ಕ್ರಿಕೆಟ್ ಬಾಲ್ಗಳಿರ್ಬೋದು, ಮ್ಯಾಥಮೆಟಿಕ್ಸ್ ಉಪಯೋಗಿಸೋ ಟೈಲರ್ ಫ್ರೇಮ್ಗಳು, ಮತ್ತೆ ಬ್ಯಾಟ್ಗಳು, ಮತ್ತೆ ಚೆಸ್ ಬೋರ್ಡು ಅಂತದ್ದು ಸ್ಪೆಷಲ್ ನಮಗೋಸ್ಕರ ಕೇರಮ್ಮು ಅಂಥವನ್ನೆಲ್ಲ ತರಿಸ್ಕೊಟ್ಟಿದ್ದಾರೆ ಸರ್ ನಮಗೆ.
ಹ್ಮ್ ಅವೆಲ್ಲವನ್ನು ಕೂಡ ತಾವು ದಾನಿಗಳಿಂದಲೂ ಕೂಡ ಅರ್ಧ ನಡೀತಾ ಇದೆ ಶಾಲೆ.
ದಾನಿಗಳೇ ತರಿಸ್ಕೊಟ್ಟಿದ್ದಾರೆ. ನಡೀತಾ ಅದು ಖಂಡಿತ ಸರ್, ದಾನಿಗಳಿಂದಲೇ ಹೆಚ್ಚು ನಡೀತಾ ಇದೆ ಅಂತ ಹೇಳ್ಬೋದು. ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಮಾಡದಿದ್ರು ಅವರಾಗ ಅವರೇ ಬರ್ತಾ ಇದ್ದಾರೆ.
ಹಾ ಹ್ಮ್
ಕಾಂಟ್ಯಾಕ್ಟ್ ಮಾಡಿದ್ರೆ ಹೋಗಿ ಇನ್ನಷ್ಟು ನಮಗೆ ಸಹಕಾರ ಸಿಗುತ್ತೆ. ಈ ಕಟ್ಟಡ ಕಟ್ಟಬೇಕು ಅಂತ ಹೊರಟಿದ್ದೀವಿ, ಲೈಸೆನ್ಸ್ ಎಲ್ಲ ಆಗಿದೆ, ಅದಕ್ಕೆ ನಾವು ಕಾಂಟ್ಯಾಕ್ಟ್ ಮಾಡಿ ಸಹಕಾರ ಪಡೆಯೋದು ಪ್ರಯತ್ನ ಮಾಡ್ತೀವಿ ಸರ್.
ಹಾ ಹಾ ತಮ್ಮದು ಆಡಳಿತ ಮಂಡಳಿ ಇದೆ ಅಂತೇಳಿ ಹೇಳಿದ್ರಿ, ಯಾರೆಲ್ಲ ಇದ್ದಾರೆ, ಏನೆಲ್ಲ ಕೆಲಸಗಳನ್ನು ನಿರ್ವಹಣೆ ಮಾಡ್ತಾರೆ?
ಹೌದು ಸರ್. ಸರ್, ನಮ್ಮದು ಎನ್ ಜಿ ಒ ಆಗಿರೋದ್ರಿಂದ ಅಡ್ಮಿನಿಸ್ಟ್ರೇಷನ್ ಪೂರ್ತಿ ನಮ್ಮದೇನೆ. ನಾನು ಕಾರ್ಯದರ್ಶಿ ಈಗ ಆಗಿದ್ದೀನಿ ಸರ್ ಸದ್ಯಕ್ಕೆ.
ಹಾ
ಇದಕ್ಕಿಂತ ಮುಂಚೆ ಇದ್ರು. ಆ ಸ್ಕೂಲು ಸ್ಟಾರ್ಟ್ ಆದಾಗ ಕೂಡ ನಾನೇ ಕಾರ್ಯದರ್ಶಿ ಇದ್ದೆ. ಆಮೇಲೆ ಆಮೇಲೆ ರೂಲ್ಸು ಸ್ವಲ್ಪ ಟೈಟ್ ಆಯ್ತು, ನೌಕರ ಆಗೋಂಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಏನೋ ಬಂತಲ್ಲ, ಬಂದಮೇಲೆ ನಾವು ಎಲೆಕ್ಷನ್ ನಿಲ್ಲೋಂಗಿಲ್ಲ ಅಂತ ಬಂತು ನೌಕರರು.
ಹಾ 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 ಹ್ಮ್
ಅದಕ್ಕೋಸ್ಕರ ನಾವು ಇನ್ಯಾರು ಬಂದಿದ್ದಿಲ್ಲ ಆಗಿದ್ರು. ಈಗ ನಾನು ರಿಟೈರ್ಡ್ ಆಯಿತು ಯಾವ ಹತ್ತನೇ ಇಸ್ವಿಲಿ. ಆಮೇಲೆ ಕೂಡ ನಾನು ಆಗಿರಲಿಲ್ಲ. ನನಗೆ ಇದರಿಂದ ಯಾವ ಅಧಿಕಾರ ಬೇಡ, ವಾಲಂಟಿಯರ್ ಕೆಲಸ ಮಾಡೋದು ನಂಗೆ ಇಷ್ಟ ಸರ್. ಅದರಿಂದ ಆಗಿರಲಿಲ್ಲ. ಈ ವರ್ಷ ಯಾರೂ ಅರ್ಜಿ ಹಾಕಲಿಲ್ಲ, ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ನಾನೇ ಅರ್ಜಿ ಹಾಕಿದೆ. ಈ ವರ್ಷ ಜಸ್ಟ್ ಈಗ ಐದಾರು ತಿಂಗಳಾಗಿದೆ ಅಷ್ಟೇ ನಾನು ಜನರಲ್ ಸೆಕ್ರೆಟರಿ ಆಗಿ.
ಆಗಿ ಹಾ
ಹೌದು sir. Senior assistant director class one officer retired ಆಗಿದ್ದೀನಿ. ಅರವತ್ತೈದು ಸಾವಿರ ರೂಪಾಯಿ ಸಾಮಾನ್ಯ ಅರ್ಧ ದುಡ್ಡನ್ನು ನಾನು ಮಕ್ಕಳಿಗೆ ಖರ್ಚು ಮಾಡಿಬಿಡ್ತೀನಿ. ಹೌದು ಸರ್.
ಶಾಲೆಗೋಸ್ಕರ ಖರ್ಚು ಮಾಡ್ತೀರಿ.
ಮಕ್ಕಳಿಗೆ ಮೆಡಿಕಲ್ ಏನೋ ಕೇಳ್ತಾರೆ, ಹುಷಾರಿಲ್ಲ ಅಂತ, ಇಂಥವನ್ನೆಲ್ಲ ನಾನೇ ನನ್ನ ಕೈಯಿಂದ ತರಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಅರ್ಧ ದುಡ್ಡನ್ನು ನಾನು ನಮ್ಮ ಮಕ್ಕಳಿಗೋಸ್ಕರ ಖರ್ಚು ಮಾಡ್ತೀವಿ. ಆಮೇಲೆ ಸರ್ವೆ ಮಾಡಕ್ಕೆ ಹೋಗ್ತೀವಿ. ಸರ್ವೆ ಮಾಡಕ್ಕೆ ಹೋದಾಗ ಸರ್ಕಾರದಲ್ಲಾಗಲಿ ಸಂಸ್ಥೆಯಲ್ಲಿ ನಾವು ದುಡ್ಡು ತಗೊಳ್ಳಲ್ಲ, ಅದು ನಾವೇ ಸ್ವಂತಾಗಿ ಹೋಗಿ ಮಾಡ್ತೀವಿ ಸರ್.
ಹೀಗೆ ಶಾಲೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ.
ಹೌದೌದು ಸರ್,
ಯಾರೇ ಆದರೂ ನಮ್ಮ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಕ್ಕಂಥ ಶ್ರೋತೃಗಳು ಅವರ ಅಕ್ಕಪಕ್ಕದ ಮನೆಯಲ್ಲಿ ಅಥವಾ ಬಂಧು ಬಳಗದಲ್ಲಿ ಯಾರಾದರೂ ಅಂಧ ಮಕ್ಕಳಿದ್ದು ಶಾಲೆಗೆ ಹೋಗ್ತಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಕರ್ಕೊಂಬಂದು ನಿಮ್ಮ ಶಾಲೆಗೆ ಸೇರಿಸ್ಬೋದಲ್ವಾ?
ಖಂಡಿತ ಸೇರಿಸ್ಬೋದು ಸರ್.
ಹಾ
ಯಾವ ಮಕ್ಕಳು ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಧತ್ವ ಇದೆ ಅಂತ ಮಕ್ಕಳನ್ನ ಎಲ್ಲಿಂದಾದ್ರೂ ಸರಿ ಕರ್ಕೊಂಡು ಸೇರಿಸ್ಬೋದು.
ಹ್ಮ್
ಸಾಮಾನ್ಯ ಶಾಲೆಗಳಲ್ಲಿ ಓದ್ತಿರ್ತಾರೆ, ಅವ್ರಿಗೆ ಅಲ್ಲಿ ಹೆಚ್ಚಿನ ಪ್ರಯೋಜನ ಆಗಲ್ಲ. ನಾನು ಅನೇಕ ಸಾಮಾನ್ಯ ಶಾಲೆಗಳಿಗೂ ಭೇಟಿ ಮಾಡಿದ್ದೀನಿ. ಅವರು ಬೋರ್ಡ್ ಕಾಣಲ್ಲ, ಮತ್ತೆ ಪರೀಕ್ಷೆ ಬರೆಯೋಕ್ಕಾಗಲ್ಲ. ಪರೀಕ್ಷೆ ಬರೀದ್ರು ಪರವಾಗಿಲ್ಲ, ಪಾಸ್ ಮಾಡಬೇಕು ಅಂತ ರೂಲ್ಸ್ ಇದೆ ಇವಾಗ ಅಂತ ಹೇಳ್ತಾರೆ ಅಲ್ಲಿ ಟೀಚರ್ಸ್.
ಹಾ
ಪ್ರಯೋಜನ ಆಗಲ್ಲ. ಅದರಿಂದ ಅವ್ರು ಬ್ರೈಲ್ನಲ್ಲೇ ಶಿಕ್ಷಣ ತಗೋಬೇಕು. ಅದು ತಗೊಂಡ್ರೆ ನಾಳೆ ನೌಕರಿ ಮಾಡೋದಕ್ಕೆ ಬಹಳ ಅನುಕೂಲ ಅವ್ರಿಗೆ ಪಡೆಯೋದಕ್ಕೆ.
ಹ್ಮ್ ಹ್ಮ್
ಒಂದು ಪರ್ಸೆಂಟ್ ಏನು ನಮಗೆ ಅವಕಾಶ ಇದೆ, ರಿಸರ್ವೇಷನ್ ಇದೆ, ಅದನ್ನು ಸರಿಯಾಗಿ ಉಪಯೋಗಿಸಬೇಕು ಅಂದ್ರೆ ಬ್ರೈಲ್ನಲ್ಲಿ ಶಿಕ್ಷಣ ಆಗಬೇಕು.
ಹಾ
ಬ್ರೈಲ್ ಶಿಕ್ಷಣ ಆದ್ರೆ ಮಾತ್ರ ಅವರಿಗೆ ಉದ್ಯೋಗ ಮಾಡೋಕೆ ಅನುಕೂಲ.
ಹಾ
ಮತ್ತೆ ಧ್ವನಿಯನ್ನು ಹಾಕಿ ಕಂಪ್ಯೂಟರ್ ಕಲಿಸೋ ವ್ಯವಸ್ಥೆ ಯಾವ ಸಾಮಾನ್ಯ ಶಾಲೆಗಳಲ್ಲಿ ಇಲ್ಲ, ಇಲ್ಲೇ ನಾವು ಕಲಿಸಬೇಕು.
ಇಲ್ಲ. ಹೌದು. ಹಾ ಹಾ
ಅದರಿಂದ ಅವ್ರ ಮುಂದೆ ಕಲಿಯೋಕೆ ಅನುಕೂಲ ಆಗುತ್ತೆ. ನಮ್ಮವರು ಇವಾಗ ಎಂ ಎ ಮಾಡ್ಕೊಂಡು ಎಷ್ಟೋ ಜನ ಅನೇಕ ಸಬ್ಜೆಕ್ಟ್ಗಳಲ್ಲಿ ಸಾಮಾನ್ಯ ಕಾಲೇಜುಗಳಲ್ಲಿ ಪಾಠ ಮಾಡ್ತಿದ್ದಾರೆ ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗಿ. ಒಂದು ನಲವತ್ತು ಜನ ಅಸಿಸ್ಟೆಂಟ್ ಪ್ರೊಫೆಸರ್ಗಳಿದ್ದಾರೆ ಇಡೀ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ. ಹಾ ಹಾ ಹಾ
ಹೌದು ಅಂದರು ಸರ್ ಅವರೆಲ್ಲ. ಅವರು ಸಾಮಾನ್ಯ ಕಾಲೇಜುಗಳಲ್ಲಿ ಪಾಠ ಮಾಡ್ತಾ ಇದ್ದಾರೆ. ಆಮೇಲೆ ಗೌರ್ಮೆಂಟ್ ಲಾ ಕಾಲೇಜ್ ಒಂದಿದೆ ಬೆಂಗಳೂರಿನಲ್ಲಿ, ಅಲ್ಲಿ ಪ್ರಿನ್ಸಿಪಾಲು ದಶರಥ್ ಅಂತೇಳಿ ಬ್ಲೈಂಡ್.
ಹ್ಮ್ ಹ್ಮ್
ಸಾಧನೆ ಮಾಡಿದವ್ರಿಗೆ ತುಂಬಾ ಅವಕಾಶಗಳಿರೋದ್ರಿಂದ, ಮುಖ್ಯ ವಾಹಿನಿಯಲ್ಲಿ ಮುಂದುವರಿಯೋದಕ್ಕೆ ಅವಕಾಶ ಇರೋದ್ರಿಂದ ಅಂದ್ರೂ ಆದಷ್ಟು ಮಟ್ಟಿಗೆ ನಮ್ಮ ವಿಶೇಷ ಶಾಲೆಗಳಲ್ಲಿ ವ್ಯಾಸಂಗ ಮಾಡೋದು ಬಹಳ ಅಗತ್ಯ ಇದೆ, ಬಹಳ ಮುಖ್ಯ ಅದು.
ಹ್ಮ್
ಇಲ್ಲಿ ಎಲ್ಲೆಲ್ಲಿ ಏನ್ ಟ್ರೈನಿಂಗ್ ಸಿಗುತ್ತೆ.
ಎಲ್ಲೆಲ್ಲಿ ಎಜುಕೇಶನ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಯಾವ ಎಜುಕೇಶನ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಆ ವಿಷಯಗಳಲ್ಲಿ ತಿಳಿಬೇಕು ಅಂದ್ರೆ ಸಾಮಾನ್ಯ ಶಾಲೆಗಳಲ್ಲಿ ಮಾತ್ರ ಸಾಧ್ಯ. ಬೇರೆ ಶಾಲೆಗಳಲ್ಲಿ ಅವ್ರ ಶಾಲೆ ಮುಗಿದ್ಮೇಲೆ ಅವ್ರನ್ನ ಆಚೆ ಕಳಿಸ್ತಾರೆ, ಯಾವುದೇ ವಿಷಯ ಮಕ್ಕಳಿಗೆ ಗೊತ್ತಾಗಲ್ಲ. ಅದನ್ನು ನನ್ನ ಪೋಷಕರಲ್ಲಿ ನಂದು ಒಂದು ಮನವಿ ಏನಂದ್ರೆ, ಪೋಷಕರು ದಯಮಾಡಿ ಅವರು ಆದಷ್ಟು ಮಟ್ಟಿಗೆ ಅಂಧರ ಮಕ್ಕಳ ಶಾಲೆಗೆ ಸೇರಿಸೋದ್ರಿಂದ ಅವ್ರಿಗೆ ಅನುಕೂಲ ಜಾಸ್ತಿ ಇದೆ. ಎಸ್ ಎಸ್ ಎಲ್ ಸಿಲಿ ಒಂದು ಗಂಟೆಗೆ ಕಾಲು ಗಂಟೆ ಎಕ್ಸ್ಟ್ರಾ ಟೈಮ್ ಇದೆ. ಒಂದು ಗಂಟೆ ಸಬ್ಜೆಕ್ಟ್ ಟೈಮ್ ಇದ್ರೆ ಅದಕ್ಕೆ ಕಾಲು ಗಂಟೆ, ಮೂರು ಗಂಟೆ ಇದ್ರೆ ಮುಕ್ಕಾಲು ಗಂಟೆ ಎಕ್ಸ್ಟ್ರಾ ಟೈಮ್ ಕೊಡ್ತಾರೆ.
ಹೌದು. ಹಾಂ, ಮೂರು ಮುಕ್ಕಾಲು ಗಂಟೆ ಕೊಡ್ತಾರೆ.
ಹೌದು ಸರ್.
ಹ್ಮ್ ಹ್ಮ್
ಅವರು ಬರ್ದಿದ್ದನ್ನ ಒಂದ್ಸರಿ ಓದಿಸ್ಕೊಂಡು ಅಥವಾ ಜ್ಞಾಪಿಸ್ಕೊಂಡು ಬರೆಯೋದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹಾಂ ಹಾಂ
ಹೇಳಿ ಬರ್ಸೋದ್ರಿಂದ ಅವರೇ ಸ್ವತಃ ಬರೆಯೋರ್ಗಿಂತ ಇವ್ರಿಗೆ ಹೆಚ್ಚಿನ ಟೈಮ್ ಬೇಕು ಅಂತ ಸರ್ಕಾರ ಅದು ಮನಗೊಂಡು ಏನು ಮಾಡಿದೆ, ಮುಕ್ಕಾಲು ಗಂಟೆ ಮೂರು ಗಂಟೆ ಪೇಪರ್ ಎಕ್ಸ್ಟ್ರಾ ಕೊಟ್ಟಿದೆ.
ಹಾಂ
ಆಮೇಲೆ ರೈಟರ್ ವ್ಯವಸ್ಥೆ ಇದೆ, ಬರ್ಸ್ಬೋದು.
ಯಾರು ಬೇರೆಯವ್ರನ್ನ ಕರ್ಕೊಂಬಂದು ಬರ್ಸ್ಬಹುದು. ಹಾಂ ಹಾಂ
ಬರ್ಸ್ಬೇಕಂದ್ರೆ ಅವ್ರಿಗೆ ಏನೋ ರೂಲ್ಸ್ ಇದೆ, ಆ ರೂಲ್ಸನ್ನೆಲ್ಲ ಫಾಲೋ ಮಾಡಬೇಕು ಅಂದ್ರೆ ವಿಶೇಷ ಶಾಲೆಗಳಲ್ಲೇ ಸಾಧ್ಯ ಅದು.
ಹ್ಮ್ ಹೌದು ಹೌದು.
ಸಾಮಾನ್ಯ ಶಾಲೆಗಳಲ್ಲಿ ಅದು ಗೊತ್ತಾಗಲ್ಲ. ಆಮೇಲೆ ಪ್ರೌಢಶಾಲೆಗಳಲ್ಲಿ ಏನಾಗಿದೆ ಅಂದ್ರೆ ಅಂಧ ಮಕ್ಕಳಿಗೆ ವಿಜ್ಞಾನ ಮತ್ತು ಗಣಿತದ ಬದಲು ಬದಲಿ ವಿಷಯಗಳನ್ನು ತಗೊಳ್ಳೋಕೆ ಅವಕಾಶ ಮಾಡಿದೆ. ಒಂದು ಹನ್ನೊಂದು ಸಬ್ಜೆಕ್ಟನ್ನ ನಿಗದಿ ಮಾಡಿದೆ ಸರ್ಕಾರ.
ಹ್ಮ್ ಹ್ಮ್ ಹಾಂ ಹಾಂ
ಯಾವ್ದಾದ್ರು ಎರಡು ಸಬ್ಜೆಕ್ಟನ್ನ ಅವ್ರು ತಗೋಬಹುದು, ಮ್ಯಾಥ್ಸ್ ಮತ್ತೆ ಸೈನ್ಸ್ ಬದಲಾಗಿ. ಅದು ನಮ್ಮ ಸ್ಕೂಲಲ್ಲಿ ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರ ಇಟ್ಟಿದ್ದೀವಿ. ಅದು ಆಕ್ಚುಲ್ ಆಗಿ ಪ್ರೌಢಶಾಲೆಯಲ್ಲಿ ಇಲ್ಲ, ಸಾಮಾನ್ಯವಾಗಿ ಅಂಧ ಶಾಲೆಗಳಲ್ಲಿ ಮಾತ್ರ ಅವಕಾಶ ಇದೆ.
ಹ್ಮ್
ಅದು ಅವ್ರಿಗೋಸ್ಕರನೇ ಒಂದು ಸಿಲೆಬಸ್ ಮಾಡಿ ಅವ್ರಿಗೋಸ್ಕರನೇ ಪಠ್ಯ ಪುಸ್ತಕ ಪ್ರಿಂಟ್ ಮಾಡಿ ಸರ್ಕಾರ ಮಾಡ್ತಾ ಇದೆ. ಆ ಸೌಲಭ್ಯ ಸಾಮಾನ್ಯ ಪ್ರೌಢಶಾಲೆಗಳಲ್ಲಿ ಇಲ್ಲ. ಇದನ್ನ ಪೋಷಕರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಹಾಂ
ಎರಡು ಸಬ್ಜೆಕ್ಟ್ ಏನು ವಿಶೇಷವಾಗಿ ಮ್ಯಾಥ್ಸ್ ಮತ್ತು ಸೈನ್ಸ್ ಬದಲಾಗಿ ಕೊಟ್ಟಿದೆ,
ಬದಲಾಗಿದೆಯಾ ಅದನ್ನ ಕಲೀಲಿಕ್ಕೆ ಅವಕಾಶ ಇರುತ್ತೆ.
ಅದನ್ನ ಕಲೀಲಿಕ್ಕೆ ವಿಶೇಷ ಶಾಲೆಗಳಲ್ಲಿ ಮಾತ್ರ ಅವಕಾಶ, ಅಲ್ಲಿ ಬೋಧನೆ ಮಾಡೋ ಅವಕಾಶ ಇಲ್ಲ.
ಹಾಂ
ಮ್ಯಾಥ್ಸು ಸೈನ್ಸು ತಗೊಂಡು ಈ ಕೆಲವು ಜಾಮಿಟ್ರಿ, ಇನ್ನು ಕೆಲವು ಆಲ್ಜಿಬ್ರಾ ಇದೆಲ್ಲ ಬ್ಲೈಂಡಿಂಗ್ ಮಾಡೋದು ಕಷ್ಟ ಆಗಿ ಫೇಲ್ ಆಗೋ ಸಂದರ್ಭಗಳು ಬಹಳ ಜಾಸ್ತಿ ಇದೆ.
ಹ್ಮ್ ಹಾಂ
ಸಾಮಾನ್ಯ ಶಾಲೆಗಳಲ್ಲಿ ಓದೋದ್ರಿಂದ ಈ ತರ ಅನಾನುಕೂಲ ಸ್ವಲ್ಪ ಇದೆ. ಇದನ್ನ ಅರ್ಥ ಮಾಡ್ಕೊಂಡು ನಮ್ಮ ವಿಶೇಷ ಶಾಲೆಗಳು ಸೇರಿಸಿದ್ರೆ ಎಲ್ಲ ರೀತಿಯಿಂದ ಅನುಕೂಲ ಸರ್.
ಅನುಕೂಲ ಆಗುತ್ತೆ.
ಇಲ್ಲಿ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ.
ಹಾಂ ನಿಮ್ಮ ಶಾಲೆಗೆ ಪ್ರವೇಶಾತಿಯನ್ನು ಪಡೆದಂಥ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಅಲ್ಲೇ ಇರಬೇಕಾಗತ್ತಾ ಹೇಗೆ?
ಅಲ್ಲಿರ್ಬೇಕು ಸರ್. ಲೋಕಲ್ನವರು ನಾವು ಮನೆಯಿಂದ ಹೋಗಿ ಬರ್ತೀವಿ ಅಂದ್ರೆ ಅದಕ್ಕೂ ಅವಕಾಶ ಇದೆ, ಅವಕಾಶ ಇದೆ.
ಅವಕಾಶ ಇದೆ.
ಆದಷ್ಟು ಮಟ್ಟಿಗೆ ಇಲ್ಲಿ ಇಲ್ಲಿ ಇರೋದು ಸೂಕ್ತ, ತುಂಬ ಅನುಕೂಲ
ಹ್ಮ್ ಅಲ್ಲೇ ಇದ್ರೆ ಹೆಚ್ಚು ಸೂಕ್ತ. ಹಾಂ ಹಾಂ ಅಂತಿಮವಾಗಿ ತಮ್ಮ ಶಾಲೆಯ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಮ್ಮ ಕೇಳುಗರಿಗೆ?
ಸರ್. ಈ ಶಾಲೆ ಸುಮಾರು ಒಂದು ಎಂಬತ್ತಾರನೇ ಇಸ್ವಿ ಅಂತಂದ್ರೆ ಈಗ ಮೂವತ್ತೊಂಬತ್ತು ವರ್ಷದಿಂದ ನಡ್ಕೊಂಡ್ ಬಂದಿದೆ.
ಬಂದಿದೆ, ಹೌದು.
ಅನೇಕ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದೆ, ಒಳ್ಳೆ ಹೆಸರು ಇದೆ. ಮತ್ತೆ ಮಧ್ಯ ಮಧ್ಯೆ ಸ್ವಲ್ಪ ವಿವಾದಗಳು ಇವೆ, ಇಲ್ಲ ನಾನು ಹೇಳಲ್ಲ.
ಹಾಂ
ಆ ವಿವಾದಗಳನ್ನ ಸಂಪೂರ್ಣವಾಗಿ ಪರಿಹಾರ ಮಾಡ್ಬಿಟ್ಟಿದ್ದೀವಿ ನಾವೀಗ. ಶಾಲೆ ಬಹಳ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ
ಮತ್ತೆ ವ್ಯವಸ್ಥೆಗಳು ತುಂಬಾ ಚೆನ್ನಾಗಿ ಮಾಡಿದೀವಿ ನಾವೀಗ. ಈ ಮಕ್ಕಳು ಒಂದು ಚೆನ್ನಾಗಿ ಬೆಳವಣಿಗೆ ಆಗಬೇಕು, ಮುಂದೆ ಅವರು ಪರಾವಲಂಬಿಗಳಾಗಿ ಬದುಕಬಾರ್ದು, ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋ ಒಂದಿದ್ರೆ ತಂದೆ ತಾಯಿಗಳು ಈ ಶಾಲೆಗೆ ತಂದು ಸೇರಿಸಿ ಅವ್ರ ಮಕ್ಕಳ ಅಭಿವೃದ್ಧಿನ ಸಾಧನೆಗೆ ಅನುಕೂಲ ಮಾಡ್ಕೋಬೇಕು ಸರ್. ಆಮೇಲೆ ನಾನು ತಂದೆ ತಾಯಿಗಳಿಗೆ ಹೇಳ್ತಿರ್ತೀನಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಉದಾಸೀನ ಮಾತಾಡ್ತಾರೆ, ಏ ಬಿಡಿ ಸರ್ ಅವ್ನ ಹಣೆ ಬರ್ದಂಗೆ ಆಗುತ್ತೆ ಅಂತ.
ಹ್ಮ್
ಹಣೆ ಬರಲ್ಲ, ಅವ್ರ ತಂದೆ ತಾಯಿಗಳು ಬಹಳ ಪ್ರೀತಿ ಇದೆ ಮಕ್ಕಳ ಮೇಲೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಅವ್ರು ಇರೋ ತನಕ ನೋಡ್ಕೊಳ್ತಾರೆ, ಅಥವಾ ಅವ್ರಿಗೆ ವಯಸ್ಸಾಗೋ ತನಕ ನೋಡ್ಕೊಳ್ತಾರೆ.
ಹ್ಮ್ ಹೌದು.
ಆಮೇಲೆ ಅವ್ನು ದೊಡ್ಡವನಾದ್ಮೇಲೆ ಅವ್ನು ದುಡಿಯೋಕೆ ಅವಕಾಶ ಇಲ್ಲ. ಈಗ ಇಂಥದೇ ಒಂದು ಪ್ರಕರಣ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್
ಅವ್ರ ತಂದೆ ಒಬ್ಬನೇ ಮಗ ಅಂತ ಸೇರಿಸಲಿಲ್ಲ ಎಷ್ಟು ಹೇಳಿದ್ರು, ಈಗ ಅವ್ನು ಭಿಕ್ಷೆ ಬಿಡ್ತಾ ಇದ್ದಾನೆ ಹುಡುಗ.
ಹಾಂ ನೋಡಿ.
ಅದೇ ಊರಿನಲ್ಲಿ ಇನ್ನೊಬ್ಬ ಹುಡುಗ, ಅವನು ಚೆನ್ನಾಗಿದೆ ಶಾಲೆಯಲ್ಲಿ ಓದಿ ಕೊಣನೂರು ಗ್ರಾಮ ಪಂಚಾಯತಿಯಲ್ಲಿ ಅಸಿಸ್ಟೆಂಟ್ ಆಗಿದ್ದಾನೆ ಇವಾಗ.
ಹ್ಮ್ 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 ಹ್ಮ್
ಈ ಥರ ನಿದರ್ಶನಗಳು ಬೇಕಾಷ್ಟಿವೆ ಸರ್. ಇದನ್ನು ಪೋಷಕರು ಬಹಳ ಮುಖ್ಯವಾಗಿ ಮನಗಾಣಬೇಕು.
ಹ್ಮ್ ಹಾಂ ಹಾಂ ಹ್ಮ್
ಈಗೇನು ಮಾಡ್ತಾ ಇದ್ದಾರೆ, ಸ್ವಲ್ಪ ದೊಡ್ಡವರಾಗಿದ್ದಾರೆ ಮಕ್ಕಳು. ಈಗ ನಾನು ವಿಸಿಟ್ ಮಾಡಿದ್ದೀನಿ ಅನೇಕ ಮನೆಗಳನ್ನ, ಏಳು ಎಂಟು ಒಂಬತ್ತನೇ ಕ್ಲಾಸಿಗೆ ಬಂದ್ಬಿಟ್ಟಿದ್ದಾರೆ ಮಕ್ಕಳು. ಮಕ್ಕಳ ಅಭಿಪ್ರಾಯಕ್ಕೆ ಬಿಡ್ತಾರೆ, ಹೋಗ್ತೀರೇನಪ್ಪ ಶಾಲೆಗೆ ಅಂತ.
ಹ್ಮ್
ಸರ್ ಮನೇಲಿ ನಾನು ನೋಡಿದ್ದೀನಿ, ಗಂಜಿ ಕುಡಿಯೋದಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ಅತ್ಯಂತ ಬಡ ಫ್ಯಾಮಿಲಿ ಇರ್ತಕ್ಕಂಥ ಮಕ್ಕಳು ಕೂಡ ಮನೆ ಬಿಟ್ಟು ಬರೋಕ್ಕೆ ಇಷ್ಟಪಡೋದಿಲ್ಲ ತಾವಾಗೆ.
ಹಾಂ ಹೌದು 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 ಮಕ್ಕಳಲ್ಲ ಅವು?
ಹೌದು, ಅವ್ರ ಮಕ್ಕಳು ಇಲ್ಲಿ ಬಂದು ಮೇಲೆ ಒಂದು ಐದಾರು ತಿಂಗಳಾದ್ಮೇಲೆ ಭಾಳ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟು ಹೋಗ್ತೀವಿ ನಾವು ಶಾಲೆಗೆ ಅಂತಾರೆ.
ಹೌದು. ಹ್ಮ್
ಆ ಥರ ಆಗಿದೆ. ಈ ಪೇರೆಂಟ್ಸ್ ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು. ಮಕ್ಕಳು ಮನವೊಲಿಸೋದನ್ನ ಬಿಡಬೇಕೇ ಹೊರತು ಮಕ್ಕಳನ್ನ ಹೋಗಲ್ಲ ಅಂತಾರೆ, ಕಳ್ಸಲ್ಲ ನಾವು ಅಂತ ಹೇಳ್ಬಾರ್ದು.
ಹ್ಮ್
ಪೇರೆಂಟ್ಸು ಮನವೊಲಿಸಿ ಕರ್ಕೊಂಡು ಬಿಡಬೇಕು.
ಹೌದು ಹೌದು.
ಅವ್ರ ಮೂರ್ನಾಲ್ಕು ತಿಂಗಳು ನೋಡಬೇಕು. ಸರ್, ನಾನು ಈಗ ತಾನೇ ಹುಡುಗನ ಕರ್ಕೊಂಡ್ ಬಂದಿದ್ದೀನಿ ಗದಗಿಂದ, ಪುಟ್ಟರಾಜು ಅಂತ ಹುಡುಗ ಅವನ ಹೆಸರು.
ಹ್ಮ್ ಹ್ಮ್ ಹ್ಮ್
ಏನೇನು ಬರ್ತಿರ್ಲಿಲ್ಲ ಸರ್ ಅವನಿಗೆ, ತನ್ನ ಸ್ವಂತ ಕೆಲಸ ಮಾಡ್ಕೊಳಕ್ ಬರ್ತಿರ್ಲಿಲ್ಲ, ಸರಿಯಾಗಿ ಮಾತಾಡಕ್ ಬರ್ತಿರ್ಲಿಲ್ಲ. ಬಂದು ಎಂಟು ದಿವಸ ಆಗಿದೆ, ಈಗಾಗಲೇ ಅವ್ನು ಚೆನ್ನಾಗಿ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ. ತಿರ್ಗಾಡಕ್ ಬರ್ತಿರ್ಲಿಲ್ಲ. ಈ ಶಾಲೆಯಲ್ಲಿ ತಿರ್ಗಾಡೋದ್ರಿಂದ ಹಿಡಿದು ನಡೆಯೋದ್ರಿಂದ ಹಿಡಿದು ಎಲ್ಲ ಥರದ ಟ್ರೈನಿಂಗು ಸಿಕ್ಬಿಡುತ್ತೆ ಇಲ್ಲಿ. ಸೀನಿಯರ್ ಮಕ್ಕಳೇ ಕಲಿಸ್ಬಿಡ್ತಾರೆ.
ಒಟ್ಟಿಗೆ ಅವ್ರು ಸ್ವಾವಲಂಬಿಗಳಾಗೋ ನಿಟ್ಟಿನಲ್ಲಿ ಕಲ್ಸ್ಕೊಡ್ತೀರಿ ಎಲ್ಲ ಥರದ್ದು ಕೂಡ.
ಖಂಡಿತ ಸರ್, ಖಂಡಿತ ಸ್ವಾವಲಂಬಿಗಳಾಗಿ ಬದುಕ್ತಾರೆ.
ಹಾ
ತಂದೆ ತಾಯಿಗಳ ಮೇಲೆ ಅವಲಂಬ ಆಗೋದಿಲ್ಲ. ಮುಂದೆ ತಂದೆ ತಾಯಿಗಳ ನಂತರ ಅಣ್ಣ ತಮ್ಮಂದಿರು ಖಂಡಿತವಾಗಿ ನೋಡ್ಕೊಳ್ಳಲ್ಲ.
ಹ್ಮ್ ಹಾ
ಅವ್ರ ಫ್ಯಾಮಿಲಿ ಅದೇ ಅವ್ರಿಗೆ ಹೆಚ್ಚಿರುತ್ತೆ. ಇವತ್ತು ಈ ಸ್ಥಿತಿ ಬಹಳ ಕಷ್ಟ ಇರುತ್ತೆ.
ಹ್ಮ್ ಹ್ಮ್
ಅದರಿಂದ ತಂದೆ ತಾಯಿಗಳು ಇದ್ರ ಬಗ್ಗೆ ಚೆನ್ನಾಗಿ ಆಲೋಚನೆ ಮಾಡಿ ತಂದು ಈ ಶಾಲೆಗೆ ಸೇರಿಸಿ ಅಂತ ನಂದು ವಿನಂತಿ ಸರ್.
ಹ್ಮ್ ಸೇರಿಸ್ಬೇಕು. ಹಾಂ, ಶಾಲೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನು ನೀಡ್ಬೋದಾ?
ಹಾಂ, ಖಂಡಿತ ಸರ್, ಖಂಡಿತ ಸರ್.
ಹೇಳಿ,
Eight zero seven three one three nine four zero nine
ಇನ್ನೊಮ್ಮೆ ಹೇಳಿ ನಿಮ್ಮ ಸಂಪರ್ಕ ಸಂಖ್ಯೆಯನ್ನು.
eight zero seven three one three nine four zero nine.
ಇದು ಎಂ ಕೃಷ್ಣ ಅಂಧ ಮಕ್ಕಳ ವಸತಿ ಶಾಲೆಯ ಸಂಪರ್ಕ ಸಂಖ್ಯೆ. ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳ್ತೇನೆ, ಎಂಟು ಸೊನ್ನೆ ಏಳು ಮೂರು ಒಂದು ಮೂರು ಒಂಬತ್ತು ನಾಲ್ಕು ಸೊನ್ನೆ ಒಂಬತ್ತು. ಹೆಚ್ಚಿನ ಮಾಹಿತಿಗಾಗಿ ತಾವು ಸಂಪರ್ಕವನ್ನ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದು ಅನುಕೂಲಗಳನ್ನ ಮಾಡಿಕೊಳ್ಳಬಹುದು. ಒಳ್ಳೆಯದು ತಮ್ಮಯ್ಯ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಸನದ ಸಾಲಗಾಮೆ ರಸ್ತೆಯಲ್ಲಿರುವ ಎಂ ಕೃಷ್ಣ ಅಂಧ ಮಕ್ಕಳ ವಸತಿ ಶಾಲೆಯ ಕಾರ್ಯಚಟುವಟಿಕೆಗಳ ಕುರಿತು ಬಹಳ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಸರ್, ತಮಗೂ ಧನ್ಯವಾದಗಳು. ಎಲ್ಲ ಶ್ರೋತೃಗಳು ಕೂಡ ಧನ್ಯವಾದಗಳು ಸರ್.
ಇದುವರೆಗೆ ಜನತರಂಗ ಕಾರ್ಯಕ್ರಮದಲ್ಲಿ ಹಾಸನದ ಎಂ. ಕೃಷ್ಣ ಅಂಧ ಮಕ್ಕಳ ವಸತಿ ಶಾಲೆಯ ಕಾರ್ಯಚಟುವಟಿಕೆಗಳ ಕುರಿತು ಕರ್ನಾಟಕ ಅಂಧರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ತಮ್ಮಯ್ಯ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಇವರನ್ನು ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಶಮಿತಾ ಜೈನ್.
ಜನತರಂಗ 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.